ನಮಸ್ತೆ ವೀಕ್ಷಕರೇ, ಹೊರಗಡೆ ಮಳೆ ಬರ್ತಾ ಇದೆ. ಸಡನ್ ಆಗಿ ನಿಮಗೆ ಔಟ್ಸೈಡ್ ಫುಡ್ ತಿನ್ಬೇಕು ಅಂತ ಅನಿಸ್ತಾ ಇದೆಯಾ? ಹಾಗಾದ್ರೆ ನಿಮಗೆ ನಾನು ಸುಳ್ಯದ the best hygiene ಆಗಿರುವಂತಹ ಸ್ಟ್ರೀಟ್ ಫುಡ್ನ ಟೇಸ್ಟ್ ಮಾಡಿಸ್ತೇನೆ. ಇಲ್ಲಿ ಬರೀ ಸ್ಟ್ರೀಟ್ ಫುಡ್ನ ಟೇಸ್ಟ್ ಮಾತ್ರ ಅಲ್ಲ, ಅವರ ಜೀವನದ ಬದುಕಿನ ಬುಟ್ಟಿಯನ್ನು ಕೂಡ ತೆರೆದಿಡ್ತೇನೆ. ಹಾಗಾದ್ರೆ ಇವತ್ತಿನ ಮೊದಲ ಸಂಚಿಕೆಯನ್ನ ನಾನು ಪ್ರಾರಂಭ ಮಾಡ್ತಾ ಇರುವಂತಹದ್ದು ಸುಳ್ಯದ ಪ್ರಭುಗಳ ಅಂಗಡಿಯ ಮುಂಭಾಗವಿರುವಂತಹ ಚಂದ್ರಶೇಖರ ಶೆಟ್ಟಿ ಅವರ ಮಸಲ್ಪುರಿ ಅಂಗಡಿಯಿಂದ. ನಾನು ಅವರ ಮಸಲ್ಪುರಿ ತಯಾರಾಗುವಂತಹ ಮನೆಗೆ ಭೇಟಿ ಕೊಟ್ಟಾಗ ಎಷ್ಟು ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದಾರಂದರೆ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿರುವಂತಹದ್ದು. ನಾನು ಇವತ್ತು ಅವರ ಅಂಗಡಿಗೆ ಬಂದಿರುವಂತಹದ್ದು ಕಳೆದ ಮೂವತ್ತ ಐದು ವರ್ಷಗಳಿಂದ ಯಶಸ್ವಿಯಾಗಿ ಮಸಲ್ಪುರಿ ಅಂಗಡಿಯನ್ನ ಮಾಡ್ತಾ ಇರುವಂತಹದ್ದು. ಇವಾಗ ಸ್ವಂತ ಮಸಲ್ಪುರಿ ಅಂಗಡಿಯನ್ನ ತಳ್ಳುಗಾಡಿಯಲ್ಲಿ ಮಾಡ್ತಾ ಇದ್ರಂತೆ. ಇವಾಗ ಸ್ವಂತವಾಗಿ ಪ್ರಭುಗಳ ಅಂಗಡಿಯ ಮುಂಭಾಗ ಈ ಒಂದು ತಳ್ಳುಗಾಡಿಯನ್ನ ನಿಲ್ಲಿಸಿ ಮಸಲ್ಪುರಿಯನ್ನ ಉಣಬಡಿಸ್ತಾ ಇರುವಂತಹದ್ದು. ಹಾಗಾದ್ರೆ ಅವರನ್ನ ಮಾತಾಡ್ಸೋಣ, ಹಲವಾರು ಕತೆಗಳಿದೆ, ನಿಮಗೂ ಕೂಡ ಒಂಥರ ಪ್ರೇರಣೆ ಆಗ್ಬೋದು. ಬನ್ನಿ ಸರ್, ನಮಸ್ತೆ.
ನಮಸ್ತೆ ಸರ್.
ಮಸಲ್ಪುರಿ ಮಾಡ್ತಾ ಇದ್ದೀರಾ ಅಂತಲ್ಲ,
ಹೌದು,
ಹೇಗಿದ್ದೀರಾ?
ಹುಷಾರಿದ್ದೀನಿ ಹಾಂ,
ಹುಷಾರಿದ್ದೀರಾ? ಹಾ, ಮಸಲ್ಪುರಿ ಮಾಡ್ತಾ ಇದ್ದೀರಾ, ಒಟ್ಟು ಮೂವತ್ತ ಐದು ವರ್ಷ ಆಯಿತು ಅಂತ ಹೇಳ್ತಾ ಇದ್ದೀರಾ.
ಹೌದು, ಮಾಡ್ತಾಯಿದ್ದೇನೆ ಮೇಡಮ್. ವರ್ಷ ಆಯಿತು. ಹೌದು ಹೌದು,
ಹಾ, ಹೇಗಿದೆ?
ಪರವಾಗಿಲ್ಲ. ನಾನು ಎರಡು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಅಂದರೆ ಆವಾಗ ಮಾಡೋ ಪರಿಸ್ಥಿತಿಯಲ್ಲಿ ನಾನು ಈ ರೀತಿ ಆಗ್ತದೆ, ಈ ರೀತಿ ಹೋಗ್ತದೆ ಅಂತ ನೆನೆಸಲಿಲ್ಲ.
ಹ್ಮ್
ಆದರೆ ದೇವರು ಅದನ್ನು ಇಲ್ಲಿವರೆಗೆ ಮುಂದುವರಿಸಿದರು.
ಓಕೆ.
ಅಲ್ಲಿವರೆಗೆ ಹೋರಾಡಿ ಇದರಲ್ಲಿ ಇದು ಮಾಡಿ ಇವಾಗ ಒಂದು ದಾರಿ ಬಂದು ಮಗಳನ್ನು ಮದುವೆ ಮಾಡಿಕೊಟ್ಟೆ.
ಹ್ಮ್ ಹ್ಮ್
ಮತ್ತು ಇದರಲ್ಲಿ ಇದರಲ್ಲೇ ದುಡ್ಡು ದೂಕಿ ಇದು ದೇವ ಗಾಂಧಿರಂಗದಿಂದ ಇಲ್ಲಿವರೆಗೆ ದುಡ್ಕೊಂಡು ಬಂದು ಅದನ್ನು ತಳ್ಳಿ ಅದ್ರ ಮೇಲೆ ಈ ಗಾಡಿ ಮಾಡಿ ಮಕ್ಕಳನ್ನ ಸಾಕಿ ಇಷ್ಟು ವರ್ಷದಿಂದ ಫ್ಯಾಕ್ಟ್ರಿ ಮಾಡಿ ಅದ್ರ ಮೇಲಿಂದ ಐದು ರೂಪಾಯಿಂದ ಹಿಡಿದು ಎರಡು ರೂಪಾಯಿಂದ ಐದಾಯಿತು, ಎಂಟಾಯಿತು, ಇವಾಗ ಮೂವತ್ತು ನಲ್ವತ್ತು ವರ್ಷ ನಲ್ವತ್ತು ರೂಪಾಯಿ ಆಗಿದೆ.
ಹ್ಮ್ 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 ಓಕೆ. ಹ್ಮ್ ನಲವತ್ತು ರೂಪಾಯಿ ಆಗಿದೆ.
ಆದರೂ ಕೂಡ ದೇವರು ನನಗೆ ಕಮ್ಮಿ ಉಂಟು.
ಹ್ಮ್ ಹ್ಮ್ ಮನೆ ಉಂಟು.
ಇವಾಗ ಒಂದು ಕಾರುಂಟು, ಮತ್ತೊಂದು ಮನೆ ಉಂಟು. ಈ ಇದು ಈ ಫುಟ್ಪಾತಲ್ಲಿ ಕೆಲಸ ಮಾಡಿ ಇದು ಮಾಡಿದಲ್ಲದೆ ನನ್ನ ಸ್ವಂತ ಕೈದು ಕೈಯಲ್ಲಿ ಏನಿಲ್ಲದೆ ಬಂದವನು sullia ಕ್ಕೆ, ಏನಿದ್ದಿಲ್ಲ ನನ್ನ ಕೈಯಲ್ಲಿ.
ಓಕೆ. ಹ್ಮ್ ಹ್ಮ್
ಆದರೂ ಆ ಕಾಲದಲ್ಲಿ ಜೀವನ ತೆಗೆದು ಇದನ್ನು ಮುಂದುವರಿಬೇಕು. ತಿನ್ನುವಾಗ ಎಷ್ಟೋ ಜನ ಹೇಳಿದ್ದಾರೆ, ಬೇಡ ಅಂತ ಬಿಟ್ಟೋದವರಿದ್ದಾರೆ.
ಹ್ಮ್ ಹ್ಮ್
ಆಗ ಹತ್ತು ಜನ ಕೈ ಹೇಳಿ ಹತ್ತು ಜನ ಒಳ್ಳೇದು ಮಾಡಿ, ನಾನು ನನ್ನ ಪರವಾಗಿ ಒಳ್ಳೆಯದಾಗಿದಲ್ಲ, ಹತ್ತು ಜನ ಹೇಳಿದ್ದನ್ನು ಒಬ್ರಿಗೊಬ್ರು ಹೇಳಿ ಈ ಮಸಾಲೆ ಪುರಿ ಸಿಟ್ಟರಪ್ಪ ಮಸಾಲೆ ಪುರಿ ತಿನ್ನುವ ಹಾಗೆ ರಾಜೇಶಲ್ಲಿ ಹದ್ ಹತ್ತು ವರ್ಷ ಕೆಲಸ ಮಾಡಿ ಚೈನೀಸ್ ಬುಕ್ ಮಾಡಿ ಅಲ್ಲಿಂದ ಬಂದು ಇಲ್ಲಿ ಇದನ್ನು ಮಾಡಿ ಮಾಡಿದ್ದು ನಾನು.
ಹ್ಮ್ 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 ಹ್ಮ್
ಇವಾಗ ಮಾಡೋ ಕೆಲಸದಲ್ಲಿ ನನಗೆ ಇದರಲ್ಲಿ ಉತ್ಪತ್ತಿ ಆಯಿತು, ಎಲ್ಲ ಆಯಿತು.
ಹ್ಮ್
ಒಂದು ಕಾರು ಉಂಟು, ಮತ್ತೊಂದು ಫ್ಯಾಕ್ಟ್ರಿ ಉಂಟು, ಇದೇ ಮಾಡುವ ಫ್ಯಾಕ್ಟ್ರಿ ಕೂಡ ಉಂಟು.
ಹ್ಮ್ ಫ್ಯಾಕ್ಟ್ರಿ ಉಂಟು.
ಅದು ಕೂಡ ಇದರಲ್ಲೇ ಮಾಡಿದ್ದಲ್ಲದೆ ಬೇರೆ ಯಾವುದಿಲ್ಲ.
ಓಕೆ.
ಒಂದು ಮನೆ ಕಟ್ಟಿದ್ದೇನೆ.
ಹ್ಮ್
ಇದು ಎಲ್ಲ ಈಗ ಇಷ್ಟೆಲ್ಲ ಮಾಡಬೇಕಾದ್ರೆ ಇದರಲ್ಲದೆ ಬೇರೆ ಯಾವ ನನ್ನ ಜೀವನದಲ್ಲಿ ನಾನು ಆ ಕಾಲದಲ್ಲಿ ಬಂದು ನಾಸಿಕಿಂದಲೇ ಬಂದು ಹೇಗೆ ನನಗೆ ಇಲ್ಲಿ ದುಡಿತೇನೆ ಅಂತ ನೆನೆಸಲಿಲ್ಲ.
ಓಕೆ
ಕಲ್ತ ಎರಡನೇ ಕ್ಲಾಸ್ ಶಾಲೆ ಹೋಗಿದ್ದು ಇದು ಆಗ್ತದೆ ಅಂತ ನೆನೆಸಲಿಲ್ಲ.
ಓಕೆ
ಆದರೂ ಇನ್ನು ದೇವರು ಇದನ್ನು ಇಲ್ಲಿವರೆಗೆ ನನಗೆ ಏನು ಕಮ್ಮಿ ಮಾಡಿಲ್ಲ.
ಕಮ್ಮಿ ಮಾಡಲಿಲ್ಲ.
ಆ ಜೀವನ ಹೋಗ್ತಾ ಇದೆ. ದಿವಸಕ್ಕೆ ಒಂದು ಕಮ್ಮಿಯಲ್ಲಿ ಒಂದು ಸೀಸನ್ ಟೈಮಲ್ಲಿ ಒಂದು ಹತ್ತು ಸಾವಿರ ವ್ಯಾಪಾರ ಆಗ್ತದೆ.
ಓಕೆ. ಹಾಂ.
ಮತ್ತು ಈ ಮಳೆಗಾಲದಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ವ್ಯಾಪಾರ ಆಗ್ತದೆ.
ಹ್ಮ್ ಓಕೆ
ಅದರಲ್ಲೆಲ್ಲ ನಡೀತಾ ಇದೆ ಜೀವನ.
ಓಕೆ.
ಮಗನಿಗೊಂದು ಮದುವೆ ಆಯಿತು.
ಹ್ಮ್
ಈ ಕಾ ಈ ರೀತಿ ನಡೀತಾ ಇದೆ.
ಅಂದ್ರೆ ನೀವು ಫಸ್ಟಿಗೆ ಎಂತ ಮಾಡ್ತಾ ಇದ್ರಿ? ನೀವು ಜಾಬ್ ಕೆಲಸ ಎಂತ ಮಾಡ್ತಾ ಇದ್ರಿ?
ಫಸ್ಟ್ ಅಂದರೆ ನಾನು ಹೋಟ್ಲಲ್ಲಿದ್ದೆ.
ಓಕೆ
ಇಲ್ಲಿಂದ ಪುತ್ತೂರಿಂದ
ಓಕೆ
ಸೊನ್ನೊಂದು ನನಗೆ ಒಂದು ಹತ್ತು ಹನ್ನೆರಡು ವಯಸ್ಸು ವಯಸ್ಸು ಆವಾಗ ತುಳು ಭಾಷೆ ಅಲ್ಲದೆ ಬೇರೆ ಭಾಷೆ ಬರೋದಿಲ್ಲ ನನಗೆ.
ಓಕೆ ಓಕೆ. ಹ್ಮ್ ಎಂತ ಎಂತ ಓದಿದೆ ಅಂತ ನೀವು? ಎರಡನೇ ಕ್ಲಾಸು.
ಹಾಂ, ಅದು ಮರ್ತಿದೆ ನಂದು, ಮರ್ತದ ಗೊತ್ತಿಲ್ಲ ನನಗೆ.
ಓಕೆ. ಹಾಂ ಓಕೆ ಓಕೆ. ಹಾಂ.
ಹಾಗೆ ಎಲ್ಲಿ ಬೊಂಬ ಇಲ್ಲಿಂದ ಉಡುಪಿ ಹೋದೆ.
ಓಕೆ.
ಉಡುಪಿಯಿಂದ ಅಲ್ಲಿ ಅಲ್ಲಿ ಕೆಲಸ ಕೊಡೋ ಸಂಬಳ, ಆ ಕಾಲದಲ್ಲಿ ಸಂಬಳ ಕೊಡೋದು ಎಷ್ಟು, ಐದು ರೂಪಾಯಿ ಐದು ರೂಪಾಯಿ ಕೊಡೋದು ಅಷ್ಟೇ ಕೊಡೋದು.
ಹೌದು ಹೌದು. ಓಕೆ
ಒಂದು ತಿಂಗಳಿಗೆ ಐದು ರೂಪಾಯಿ ಕೊಟ್ಟರು ಕೊಟ್ಟರು, ಇಲ್ಲಾಂದರೆ ಇಲ್ಲ, ಹಾಗೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಇಲ್ಲಿ ಬೊಂಬಾಯಿ ಹೋದೆ.
ಓಕೆ ಓಕೆ.
ಬೊಂಬಾಯಿ ಹೋದಾಗ ನನಗೆ ಭಾಷೆ ಯಾವುದು ಬರೋದಿಲ್ಲ.
ಹ್ಮ್
ಆವಾಗ ನಾನು ತಿಳ್ಕೊಂಬಿಟ್ಟೆ, ಏನು ಮಾಡೋದು ಇವಾಗ, ಯಾವ ಜೀವನ ಹೋಗ್ಬೇಕಲ್ಲ, ಊಟ ತೆಗಿಬೇಕು, ಕದಿಲಿಕ್ಕೆ ಗೊತ್ತಿಲ್ಲ, ಏನು ಮಾಡಲಿ ಜೀವನದಲ್ಲಿ.
ಹೌದು
ನನ್ನ ತಂದೆಯವರಷ್ಟು ಇದು ಮಾ ಸ್ಟ್ರಾಂಗ್ ಇದ್ದವರು, ಏನು ಮಾಡೋದು, ಊರು ಬಿಟ್ಟು ಬಂದಿದ್ದೇನೆ ಅಂತ ಏನಂತ ಒಬ್ಬರ ಹತ್ರ ಅವನು ಯಾವ ಭಾಷೆ ಮಾತಾಡ್ತಾನೆ ನನಗೆ ಗೊತ್ತಾಗೋದಿಲ್ಲ, ಅವನು Hindi ಮಾತಾಡೋದು, ನನಗೇನು ಗೊತ್ತಾಗೋದಿಲ್ಲ.
ಹೌದು. ಓಕೆ okay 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 okay
ಆವಾಗ ನಾನು ಒಬ್ಬ ಒಬ್ಬನ ಹತ್ರ ಬೂಟ್ಸ್ ಪಾಲಿಶ್ ಮಾಡ್ತೀನಿ ಅಂತ ಹೇಳ್ಕೊಂಡು ಅಲ್ಲಿಗೆ ಹೋದೆ.
okay okay okay
ಹೋದ ಕೂಡಲೇ ಅವನು ಈ ತೊಡೆ ಮೇಲೆ ಇಟ್ಟ, ಈಗ ತೊಡೆಯಲ್ಲಿಟ್ಟು ಅವನು ಇದು ಮಾಡ್ದ.
okay okay
ಅಷ್ಟೊತ್ತಿಗೆ ಅವನು ನನ್ನ ಮುಖಕ್ಕೆ ಐದು ಐದು ನಾಲ್ಕಣೆ ಇಪ್ಪತ್ತೈದು ಪೈಸೆ ಕೊಟ್ಟ.
okay okay ಕೊಟ್ಟ. ಹಾಂ.
ಆ ಇಪ್ಪ ಇಪ್ಪತ್ತೈದು ಪೈಸೆ ಆಗಿ ಅದು ಹಾಗೆ ಹತ್ತು ಒಂದು ಸಾಯಂಕಾಲ ಆಗುವಾಗ ನನಗೆ ಮೂರು ರೂಪಾಯಿ ಆಯಿತು.
ಹ್ಞೂ ಆಯಿತು. ಹಾಂ.
ಈ ಮೂರು ರೂಪಾಯಿ ಹಣವನ್ನು ತಗೊಂಡು ಹೋಟ್ಲಿಗೆ ಹೋಗಿ, ತುಳು ಭಾಷೆ ಬರೋದಿಲ್ಲ, ಅವನು ಏನು ಬೈದರೂ ಕೂಡ ನನಗೆ ಗೊತ್ತಾಗೋದಿಲ್ಲ, ಅವನು ಹಿಂದಿಯಲ್ಲಿ ಹೇಳೋದು, ನನಗೇನಂತ ಗೊತ್ತಾಗ್ತದೆ, ನನಗೆ ಬರೋವಿಲ್ಲ.
ಓಕೆ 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 ಓಕೆ. ಹೌದು. ಹಾಂ. Okay okay
ಆ ಮೂರು ರೂಪಾಯಿಯನ್ನು ತಗೊಂಡು ಹೋಗಿ ನಾನು ಊಟ ಮಾಡಿ ಅದರಲ್ಲಿ ಬಾಕಿ ಉಳಿದ ಹಣವನ್ನು ನಾನು ಇದು ಮಾಡಿ ಹೋಗೋದು ಅಲ್ಲಿಗೆ ಇಲ್ಲಿಗೆ ಬೂಟ್ಸ್ ಪಾಲಿಶ್.
okay okay okay.
ಹಾಗೆ ಒಂದು ತಿಂಗಳು ಬೂಟ್ಸ್ ಪಾಲಿಶ್ ಮಾಡಿದ್ದೇನೆ.
ಬುಡ್ಸ್ಮಾನ್. ವೀಕ್ಷಕರೇ, ನೀವು ಗಮನಿಸಬೇಕು, ಇದು ಇರುವಂತಹದು sullia ದ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಪ್ರಭುಗಳ ಅಂಗಡಿಯ ಕರೆಕ್ಟ್ ಮುಂಭಾಗವಿರುವಂತಹ ಈ ಒಂದು ಮಸಾಲ್ಪುರಿ ಅಂಗಡಿ. ಇವ್ರು ಹೇಳ್ತಾ ಇದ್ರು, ಇದೇ ಸ್ಥಳದಲ್ಲಿ ಕಳೆದ ಮೂವತ್ತ ಐದು ವರ್ಷಗಳಿಂದ ನಾನು ಮಸಾಲ್ಪುರಿಯನ್ನ ಸೇಲ್ ಮಾಡ್ತಾ ಇದ್ದೇನೆ. ಅವಾಗ ಮಸಾಲ್ಪುರಿಗೆ ಎರಡು ರೂಪಾಯಿ ಇತ್ತು, ಇವಾಗ ನಲ್ವತ್ತು ರೂಪಾಯಿ ಆಗಿರುವಂತಹದ್ದು ಅಂತ. ತುಂಬಾ ಕಷ್ಟ ಬಂದಿದ್ದೇನೆ ಅಂತ ಹೇಳ್ತಾ ಇದ್ರು. ಮಾತಾಡಿಸ್ತಾ ಹೋಗ್ತೇನೆ. ಸರ್, ನೀವು ಕರೆಕ್ಟ್ ಆಗಿ ಎಷ್ಟು ಇಸವಿಗೆ ಸ್ಟಾರ್ಟ್ ಮಾಡಿರುವಂತಹದ್ದು ಇದು?
ಅಂದರೆ ಎಂಬತ್ತ ಅದು ಎಂಬತ್ತ ಎಂಟಂತ ನನಗೆ ನೆನಪುಂಟು. ಎಂಬ
ಎಂಬತ್ತೆಂಟು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಎಲ್ಲಿ ಸುಳ್ಯದಲ್ಲಿ?
ಇದು ಸಿಟಿ ಸೆಂಟ್ರ್ M B P sir M B sir sir ಇದು ಮಾಡಿ ಹೆಲ್ಪ್ ಮಾಡಿ ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹಾಂ ಯಾ ಹಾಂ ಹಾಂ ಓಕೆ
ಅವರೆಲ್ಲ ಹೆಲ್ಪ್ ಮಾಡಿ ಎಂ ಬಿ ಸರ್ ಅಲ್ಲಿ ಇಟ್ಟು ರೂಮ್ ಅವರ ರೂಮ್ ಪಕ್ಕದಲ್ಲಿ ಇಟ್ಟು ಅದನ್ನು ಇವಾಗ ಸಹ ಹೇಳ್ತಾ ಇದ್ದಾರೆ, ಒಳ್ಳೆ ಇದು ಮಾಡಿದ್ದಾರೆ, ಫುಡ್ ಮಾಡಿ ಅವರು ಹೆಲ್ಪ್ ಮಾಡಿ ನಾನು ಇಷ್ಟುವರೆಗೆ ಅಲ್ಲಿ ಒಂದು ಒಂದು ವರ್ಷ ಅಲ್ಲಿತ್ತು.
ಓಕೆ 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 ಹ್ಞೂ ಅಲ್ಲಿ ಎಷ್ಟು ಟೈಮ್ ಇದ್ರಿ ನೀವು? ಒಂದು ವರ್ಷ ಅಲ್ಲಿತ್ತು.
ಹಾಂ, ಮತ್ತು ಗಾಡಿ ತಗೊಂಡೆ.
ಆಮೇಲೆ ಗಾಡಿ ತಗೊಂಡ್ರಿ. ಓಕೆ.
ಗಾಡಿ ತಗೊಂಡು ಮತ್ತೆ ವಾಪಸ್ಸು ಆ ತಳ್ಳೋ ಗಾಡಿ ಬಿಟ್ಟು ಬಿಟ್ಟು ಮತ್ತೆ ಈ ಗಾಡಿನ ಆಪೆ ಗಾಡಿ ಬಂತು, ಕಂಪ್ನಿಯವರು ಬಂದು ಇಲ್ಲಿ ಬಂದು ನಾನು ನೋಡಿದ್ರು.
ಹಾಂ ಫು ಹಾಂ ಹಾಂ ಆಪೆ ಗಾಡಿ ಬಂತು. ಹಾಂ ಹೌದು ಹೌದು.
ಅದೊಂದು ಆಪೆ ಗಾಡಿ ಮಾಡಿಕೊಂಡು ಹೋಗುವ ಅಂತ ಹೇಳ್ಕೊಂಡು ಇದನ್ನು ಮುಂದುವರಿಸಿದೆ.
ಓಕೆ ಓಕೆ. ಮಸಾಲಪುರಿ ಆಗಲೇ ಇತ್ತು ಸರ್, ಮೂವತ್ತೈದು ವರ್ಷ ನೀವು ಹೇಳಿದ್ರೆ ಎದ್ದಿರಲಿಲ್ಲ.
ಆವಾಗ ಎಲ್ಲಿ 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 ಇದ್ದಿಲ್ಲ ನಿಮ್ಮ ಪ ಆವಾಗ ನಾನು ಮಸಾಲಪುರಿ ನೋಡಲಿಕ್ಕೆ ಬೇಕಾಗಿ ಪುತ್ತೂರಿಗೆ ಹೋದೆ, ಪುತ್ತೂರಲ್ಲಿ ಇದ್ದಿಲ್ಲ.
Okay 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 okay
ಅಲ್ಲಿ ಬಿಟ್ಟು ಕುಂದಾಪುರಕ್ಕೆ ಉಡುಪಿ ಹೋದೆ, ಉಡುಪಿಲಿದ್ದೆ. ಕುಂದಾಪುರದಲ್ಲಿ ಒಂದು ಕಡೆ ಇತ್ತು. ಈ ಕಡೆ ಮಡಿಕೇರಿಯಲ್ಲಿ ಹೋದೆ. ಮಡಿಕೇರಿಯಲ್ಲಿ ಹೋಗುವಾಗ ಒಂದು ಕಡೆಯಲ್ಲಿ ಮಾತ್ರ ಇತ್ತು, ಬೇರೆ ಎಲ್ಲಿಯೂ ಇದ್ದಿಲ್ಲ.
okay ಎಲ್ಲಿರಲಿಲ್ಲ.
ಹಾಂ, ಅದೇ ಅಂತ ಇದಕ್ಕೆ ಹಾಕುವ ಚಿರೋಟಿ ರವೆ ಅಂತ ಒಂದು ತರಲಿಕ್ಕೆ ಉಂಟು, ಅದಕ್ಕೆ ಬರಲಿಕ್ಕೆ ಮಂಗಳೂರಿಗೆ ಹೋಗಿದ್ದೇನೆ, ನನಗೆ ಸಿಕ್ಕಲಿಲ್ಲ.
ಹಾಂ ಓಕೆ ಓಕೆ ಹ್ಞೂ
ಮತ್ತು ಹೆಂಡ್ತಿ ಹೆಂಡ್ತಿನ ಕರ್ಕೊಂಡು ಇದೇ ಗಾಡಿಯಲ್ಲಿ ಆಗ ಒಂದು ಐದು ಚಕ್ರದ ಒಂದು ಗಾಡಿ ಇತ್ತು ನಂದು, ಎಲ್ಲರೂ ಗೊತ್ತುಂಟು, ನೋಡಿ ನೋಡಿದ್ದಾರೆ ಅದಕ್ಕೆ.
ಓಕೆ ಹಾಂ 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 ನಾವು ಹುಟ್ಟಿರಲಿಲ್ಲ ಆಗ. ನಾನು ಹುಟ್ಟಿ ಹ್ಞೂ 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 ಹಾಂ ಹಾಂ
ಹೌದು, ಐದು ಚಕ್ರ ಇತ್ತು ಅದಕ್ಕೆ ಆ ಗಾಡಿಗೆ, ಹಿಂದಿಂದ ತಳ್ಕೊಂಡು ಹೋಗುವ ಗಾಡಿ. ಆ ಗಾಡಿಯಲ್ಲಿ ತಗೊಂಡೋಗಿ ನಾನು ಚಿರೋಟಿ ರವೆ ತಗೊಂಡು ಬರೋದು, ತಂದು ಇಲ್ಲಿ ಅದನ್ನು ಮಾಡ್ಕೊ.
ತಗೊಂಬರೋದು
ಆವಾಗ ಚಿ ಮಂಗಳೂರಲ್ಲಿ ಕೂಡ ಚಿರೋಟಿ ರವೆ ಸಿಗ್ತಾ ಇದ್ದಿಲ್ಲ, ಇವಾಗ ಸಿಗ್ತದೆ, ಎಲ್ಲ ಆಗ್ತದೆ.
ಸಿಗ್ತಿರ್ಲಿಲ್ಲ. ಓಕೆ, ನಿಮಗೆ ಅದು ಹೇಗೆ ಐಡಿಯಾ ಬಂತು? ಅಂದರೆ ನೀವು ಮುಂಚೆ ಮಾಡ್ತಾ ಇದ್ರೆ?
ನಾನು ನಾಸಿಕಲ್ಲಿ ಮಾಡ್ತಾ ಇದ್ದೆ, ನಾಸಿಕಲ್ಲಿ ಮಾಡ್ತಾ ಇದ್ದೆ.
ಹಾಂ, ನಾಸಿಕಲ್ಲಿ. ಓಕೆ okay okay
ಆವಾಗ ನಾನು ಕಲ್ತದಂದರೆ ನಾನು ಇದನ್ನು ಸ್ವಲ್ಪ ಕಲ್ತದ್ದು, ಅದನ್ನು ತಲೆ ಇಟ್ಕೊಂಡಿದ್ದೇನೆ.
okay okay ಹೌದು, ವಿದ್ಯೆ ಯಾವತ್ತೂ ಕೈ ಕೊಡೋದಿಲ್ಲ.
ಹೇಗೆಂದರೆ ಇದನ್ನು ಮುಂದುವರಿಸಬೇಕು, ಇದನ್ನು ಕೊಡೋದಿಲ್ಲ ಅಂತ ಹೇಳ್ಕೊಂಡು ಮುಂದುವರಿಸ್ಬೇಕಂತ.
ಓಕೆ ಓಕೆ
ಅದು ನಾನು ಹಾಕ್ತದೆ ಅಂತ ಹೇಳಿ ಆ ಕಾಲದಲ್ಲಿ ಇದಕ್ಕೆ ಇದ್ದದ್ದು ಐವತ್ತು ಪೈಸೆ ಇದ್ದದ್ದು, ಇಲ್ಲಿ ಈ ಮಸಾಲೆ ಬರಿಗೆ ಇದ್ದದ್ದು ಐವತ್ತು ಪೈಸೆ.
ಹೌದು. ಹ್ಞೂ ಹಾಂ ನೆನೆಸಿರ್ಲಿಲ್ಲ.
ಈ ರೀತಿ ಆಗ್ತದೆ ಅಂತ ನಾನು ಕನಸು ನೆನೆಸಲಿಲ್ಲ. ಇಷ್ಟು ಇಲ್ಲಿ ಮಾಡುವಾಗ ಇದು ನಡ್ತಾ ಅದೇ ಮುಂದೆ ಹೋಯ್ತು.
ಓಕೆ.
ಹಾಗೆ ಅಲ್ಲಿ ಮಾಡಿದ ಸಾಮಾನು ತಲೆಯಲ್ಲಿ ಇಟ್ಕೊಂಡು ಅದನ್ನು ನಾವು ಇಲ್ಲಿ ಇಲ್ಲಿ ಸಿಟಿ ಸೆಂಟ್ರ್ ಅದನ್ನು ರೆಡಿ ಮಾಡಿದೆ.
ಹ್ಞೂ ಸಿಟಿ ಸೆಂಟ್ರ್ ಹತ್ರ ಹಾಂ ಮಾಡಿದ್ರಿ.
ರೆಡಿ ಮಾಡಿದೆ, ಅದು ಇದಾಯಿತು.
ಓಕೆ.
ಅದ್ರ ಮೇಲೆ ಗ ಇಲ್ಲಿ ಹೋದೆ, ಇಲ್ಲಿ ಜನತಾ ಅಲ್ಲಿ ಹೋದೆ.
ಹಾಂ ಓಕೆ. ಹಾಂ ಎಲ್ಲಿ ಬರ್ತಾ ಇದ್ರಿ?
ಅಲ್ಲಿಂದ ಮನ ಮಾಡ್ಕೊಂಡು ಇಲ್ಲಿಗೆ ಬರ್ತಾ ಇದ್ದೆ, ಇಲ್ಲಿ ಬರ್ತಾ
ಆವಾಗ ಜನ ತಗೊಳ್ತಾ ಇದ್ರು ಸರ್, ಎಂತ ಹೇಳ್ತಾ ಇದ್ರು ಆವಾಗ?
ಆವಾಗ
ಫಸ್ಟ್ ಸುಳ್ಯಕ್ಕೆ ಮಸಾಲೆ ಪುರಿ ಬರುವಾಗ ಜನ ಎಂತ ಹೇಳ್ತಾ ಇದ್ರು ಆವಾಗ?
ಇದನ್ನು ಜನಗಳು ಇದನ್ನು ತಿನ್ನಲಿಕ್ಕೆ ಅಷ್ಟು ಇದು ಮಾಡ್ತಾ ಇದ್ದಿಲ್ಲ.
ಓಕೆ.
ಯಾಕಂದರೆ ಇದು ನೋಡುವಾಗ ಒಂದು ಏನೋ ರೀತಿಯ ಕಾಣ್ತಾ ಇತ್ತು.
ಹಾಂ ಹಾಂ ಓಕೆ. ಎಲ್ಲ ಮಾಡ್ತಿದ್ರಿ ಮಸಾಲೆ ಪುರಿ, ದಹಿ ಪುರಿ ಎಲ್ಲ ಮಾಡ್ತಾ ಇದ್ರಿ?
ಆಗ ತಿನ್ನುವಾಗ ಬ ಮಸಾಲೆ ದಹಿ ಪುರಿ ಇತ್ತು, ಪಾನಿಪುರಿ ಇತ್ತು, ಬೇಲ್ಪುರಿ ಇತ್ತು, ಎಲ್ಲ ಇತ್ತು, ಎಲ್ಲ ಇತ್ತು.
ಓಕೆ ಓಕೆ ಎಲ್ಲ ಇತ್ತು.
ಪಾನಿಪುರಿ ಅಂದರೆ ಎಲ್ಲ ಇತ್ತು ಅದರಲ್ಲಿ.
ಓಕೆ ಓಕೆ ಓಕೆ
ಆದರೆ ಈ ರೀತಿ ಮಡಿಕೆಯಲ್ಲಿ ಮಾಡೋದು ಎಲ್ಲಿ ಮಾಡಲಿಲ್ಲ, ಯಾರೂ ಮಾಡೋದಿಲ್ಲ.
ಮಾಡಲಿಲ್ಲ. ಹಾಂ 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 ಓಕೆ.
ಈ ರೀತಿ ಮಡಿಕೆಯಲ್ಲಿ ಇದು ಮಾಡಿ ಮಾಡುವವರು ಯಾರೂ ಇಲ್ಲ.
ಹ್ಞೂ
ಆವಾಗ ನಾನು ಇದನ್ನು ಇದು ಮುಂದುವರ್ಸ್ಕೊಂಡು ಹೋದೆ. ಈ ರೀತಿ ಜನ ಅಂದರೆ ಆವಾಗ ಬಂದಂದರೆ ಎಷ್ಟು ಗೊತ್ತಲ್ಲ ನಿಮಗೆ, ದಿವಸಕ್ಕೆ ಇರೋದು ಎರಡು ರೂಪಾಯಿ, ಮುನ್ನೂರು ರೂಪಾಯಿ ವ್ಯಾಪಾರ ಆಗ್ತದೆ.
ಹಾಂ ಜನ ಬರ್ತಾ ಇದ್ರಾ? ಹ್ಞೂ ಓಕೆ ಓಕೆ.
ಆವಾಗದ ಮುನ್ನೂರು ರೂಪಾಯಿ ಅಂದರೆ ಇವಾಗ ಮೂರು ಸಾವಿರ ರೂಪಾಯಿ ನನಗೆ ಆಯಿತು.
ಮೂರು ಸಾವಿರ. ಹಾಂ ಆಯಿತು. ಹಾಂ ಹಾಂ ಓಕೆ.
ಅದರಲ್ಲಿ ಜೀವನ ತೆಗೆದು ನಾನು ಹೋಗಿದ್ದೆ. ಹಾಗೆ ಆಯಿತು ಆಯಿತು, ಇಂಪ್ರೂವ್ ಆಯಿತು. ಒಬ್ರಿಗೊಬ್ರು ಹೇಳಿದಾಗ ಬೋರ್ಡ್ ಇದಿದ್ದಿಲ್ಲ, ಯಾವುದೇ ಇದಕ್ಕೆ ಹೆಸರಿದ್ದಿಲ್ಲ ಅಂಗಡಿ.
ಹಾಂ ನಿಮ್ಮ ಅಂಗಡಿ ಹೆಸರು ಹೇಗೆ ಸರ್ ಇದು?
ಅಶೋಕ್ ಅಂತ, ಹಾಂ ಅಶೋಕ್ ಅಂತ, ಅಶೋಕ್ ಇದು ಚಂದ್ರ ಅಂತ ಕರೀದು.
ಅಶೋಕ್ ಅಂತ. ಹಾಂ ನಿಮ್ಮನ್ನು ಕರೆಯುವುದು ಚಂದ್ರಣ್ಣ ಅಂತ. ಹಾಂ
ಆಮೇಲೆ ಹೆಸರು ಹಾಕಿದ್ದು ಸೆಟ್ರೆ ಒಂಜಿ ಪುದರ್, ಇದಕ್ಕೆ ಒಂಜಿ ಪುದರ್ ಪುದರ್ ಪಾಡ್ಲೆ ಅಂತ ಹೇಳೋದಕ್ಕೆ ಹೆಸರಾಗಿ ಎಲ್ಲರೂ ಸೆಟ್ರು ಪಾನಿಪುರಿ ಅಂತ ಇದ್ದದ್ದು.
ಓಕೆ. ಪುದರ್ ಪಾಡ್ಲೆ ಅಂತ. ಹಾಂ ಓಕೆ. ಹಾಂ ಓಕೆ ಓಕೆ.
ಪಾನಿಪುರಿ ಅಂದರೆ ಅಷ್ಟೇ ಇಷ್ಟು. ಈಗ ಹೆಸರು ಹಾಕಿ ಒಂದು ಕಮ್ಮಿ ಒಂದು ಹದಿನೈದು ವರ್ಷ ಆಯಿತು. ಅದಕ್ಕೆ ಮೊದಲು ಹೆಸರಿದ್ದಿಲ್ಲ ಹೆಸರಿದ್ದಿಲ್ಲ.
ಹದಿನೈದು ವರ್ಷ ಹೆಸರಿರಲಿಲ್ಲ. ಓಕೆ. ಹಾಂ ಹಾಂ ನೆನಪುರಾಯಿತು.
ಹಾಗೆ ನಡೀತಾ ಒಬ್ರಿಗೊಬ್ರು ಹೇಳಿ ಇಂಪ್ರೂವ್ ಆಯಿತು. ಇಲ್ಲಿ ಇಲ್ಲಿವರೆಗೆ ಏನು ಇಂಪ್ರೂವ್ ಸೆಟ್ರು ಅಲ್ಲಿ ತಿನ್ನ ಅದೇ ಅಲ್ಪ ತಿನ್ನಕ್ಕೆ ಅವಳು ಎಡ್ಡೆ ಉಂಟು ಬಾರ್ಲೆ ಹಾಕೊಂಡು ಆಂಡು ಅಲ್ಪ ತಿಂದ್ರ ಬಾರ್ಲೆ ಹಾಕೊಂಡು ಅಂತ.
ಹಾಂ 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 ಓಕೆ.
ಇವಾಗ ಸಹ ತಿನ್ನೋರು ಆ ಮೂವತ್ತು ವರ್ಷ ಪಾರ್ಸಲ್ ತಗೊಂಡು ಹೋಗ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹಾಂ, ಮಾಡ್ತಾರೆ.
ಅವಾಗ ಹೇಳ್ದು ಇದು ಎಲ್ಲಿ ತಂದದ್ದು?
ಆಗಲ ಕಸ್ಟಮರ್ ಇದ್ದಾರೆ ಸರ್ ಈಗ?
ಆ ಆ ಕಸ್ಟಮರ್ ಎರಡು ರೂಪಾಯಿ ತಿಂದ ಕಸ್ಟಮರ್ ಈಗ ಯೋಜನೆ ಇಲ್ಲಿ ಜನತಾ ಇದು ಇದು ಅಶೋಕ ಮೆಡಿಕಲ್ ಉಂಟಲ್ಲ, ಅವರು ಎರಡು ರೂಪಾಯಿ ತಿಂದವರು, ಅವರು ಈ ವರ್ಷ ತಿಂತ ಇದ್ದಾರೆ, ಈ ವರ್ಷ ಬಿಡಲಿಲ್ಲ ಅವರು.
ಹೌದು ಹೌದು ಹೌದು, ತಿಂತಾ ಇದ್ದಾರೆ. ಹೌದು ಹೌದು.
ಎಷ್ಟೋ ಕಸ್ಟಮರ್ ಎರಡು ರೂಪಾಯಿ ತಿಂದ ಕಸ್ಟಮರ್ ಈ ವರ್ಷ ಇದ್ದಾರೆ.
ಓಕೆ.
ಓ ಮೇಲ್ಗಡೆ ಇದು ಸೋಲಾರ್ದು ಇವರಿದ್ದ ಭಟ್ರಿದ್ದಾರೆ, ಮೇಲ್ಗಡೆ ಸೋಲಾರ್ ಭಟ್ರಿದ್ದಾರಲ್ಲ, ಅವರು ತಿಂತಾರೆ, ಅವರೆಲ್ಲ ತಿಂತಾರೆ.
ಹೌದು ಹೌದು. ಹಾಂ ಹಾಂ. ಓಕೆ.
ಇಲ್ಲಿ ತಿಂದವರು ಯಾರು ನನ್ನನ್ನು ಬಿಟ್ಟು ಹೋಗಿಲ್ಲ. ಮತ್ತು ಹೋದವರು ಅದು ಬಿಡಿ, ಅದಕ್ಕೆ ಕಾಂಪಿಟೇಷನ್ ಆಗೋದು ಅದು ಬಿಡಿ, ಅದು ಬೇಡ.
ಹೌದು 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 ಹೌದು.
ಆದರೆ ಆ ಮೂವತ್ತು ಅನ್ನ ಕೊಟ್ಟು ಈ ವರ್ಷ ನನಗೆ ಅನ್ನ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ. ಓಕೆ.
ನನ್ನಿಂದಾಗಿ ನಾನು ಒಳ್ಳೇದಾಗಿದಲ್ಲ, ಅವು ಮದುವೆ ಆಗಿದೆ ಮದುವೆ ಆಗಿದೆ ನನ್ನಿಂದಾಗಿ ನಾನು ಒಳ್ಳೇದಾಗಿದಲ್ಲ, ಯಾಕಂದರೆ ಜನಗಳಿಂದ ಒಳ್ಳೇದಾಗಿದೆ.
ಮದುವೆ ಆಗಿತ್ತಾಗ ನಿಮಗೆ? ಮದುವೆ ಆಗಿತ್ತು. ಓಕೆ ಓಕೆ ಓಕೆ. ಜನಗಳಿಂದ. ಓಕೆ ಓಕೆ.
ನಾನು ಎಣಿಸ್ಬೋದು ನನ್ನಿಂದಾಗಿ ನಾನು ಪೈಸೆ ಮಾಡಿ ನನಗೆ ಟೇಸ್ಟ್ ಬಂತು ಹಾಗೆ ಅಂತ ಹೇಳಲಿಲ್ಲ ನಾನು.
ಹೌದು. ನಿಮ್ಮ ಮನೆಯಲ್ಲಿ ಸರ್ ಪ್ರಾಪರ್?
ನನ್ನ ಪ್ರಾಬ್ಲಮ್ ಅಂದರೆ ಕೌಡುಚಾರು.
ಕೌಡಿಚನ್ ಸುಳ್ಯಕ್ಕೆ ಬಂದು ಮಾಡಬೇಕು ಅಂತ ಏಕೆ ಯೋಚನೆ ಅದು?
ಅದು sullia ಅಂದರೆ ನಾನು sullia ರಾಜೇಶ್ ಬಾರಲ್ಲಿ ಇದ್ದೆ ನೋಡಿ, ಅಲ್ಲಿ ಸೈನ್ಸ್ ಕುಕ್ ಅಲ್ಲ ನಾನು, ಅಲ್ಲಿದ್ದು ಬೇಕಾ ಇಲ್ಲಿ ಬರಬೇಕಾ ಮಾಡಿದ್ದು ಮಾಡಿದ್ದು ಇದು ಆಗ್ತದೆ ಅಂತ ಹೇಳ್ಕೊಂಡು.
ಹಾಂ ಹಾಂ, ಇದು ಹಾಂ. ಓಕೆ. ಹಾಂ.
ನನ್ನ ಆವಾಗ ನನ್ನ ಹತ್ರ ಹೋಟ್ಲಿತ್ತು,
ಎಷ್ಟು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸರ್ ನೀವು ಆಗ ಒಂದು ಹಣ?
ಎರಡು ಎರಡು ರೂಪಾಯಿ.
ಅಲ್ಲಲ್ಲ, ಮಸಾಲಪುರಿ ದುಡ್ಡಲ್ಲ, ಈ ಒಂದು ಬಿಸ್ನೆಸ್ ಮಾಡಬೇಕಾಗುವಾಗ ಆಗ ಎಷ್ಟು ದುಡ್ಡು ಹಾಕಿದ್ರಿ ಅಂತ?
ಹಾಂ ಹಾಂ ಆವಾಗ ಆವಾಗ ಒಂದು ಕಮ್ಮಿಯಲ್ಲಿ ಒಂದು ಆವಾಗಿದ್ದು ಒಂದು ಹತ್ತು ಸಾವಿರ ರೂಪಾಯಿ ಹಾಕಿದ್ದೆ.
ಹ್ಮ್. ಹತ್ತು ಸಾವಿರ ರೂಪಾಯಿ ಆಗಲೇ ಹಾಕಿದ್ದೀರಾ? ಹಾಂ, ಹತ್ತು ಸಾವಿರ ರೂಪಾಯಿ ಹಾಕಿದ್ದೀರಾ.
ಹಾಗೆ ಹತ್ತು ಸಾವಿರ ರೂಪಾಯಿ ಹಾಕಿದ್ದೇನೆ, ಹತ್ತು ಸಾವಿರ ಹಾಕಿದ್ದೇನೆ.
ಜನ ಯಾರು ಮಾಡ್ಕೊಳ್ಳಿಲ್ಲ ಕೆಲಸಕ್ಕೆ?
ಇಲ್ಲಿ ಯಾರು ಮಾಡಿಕಿಲ್ಲ, ಒಬ್ಬರೇ ಇಷ್ಟು ಒಂದೇ ಹ್ಯಾಂಡಲ್ಲಿ ಮಾಡಿದ್ದು.
ಒಬ್ಬರೇ, ಒಂದೇ ಹ್ಯಾಂಡ್. ಹಾಂ,
ಅದ್ರ ಮೇಲೆ ಇವಾಗ ಫ್ಯಾಕ್ಟ್ರಿಯಲ್ಲಿ ಇದೆ ಜನ ಇದ್ದಾರೆ, ಒಬ್ಬರನ್ನೇ ಮಾಡಿದ್ದು ನಾನು, ಒಬ್ಬರನ್ನೇ ಮಾಡಿದ್ದು.
ಹೌದು. ಓಕೆ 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 ಓಕೆ.
ನನ್ನ ಮಿಸಸ್ ಇದ್ದರು, ಅವಳನ್ನ ಕರ್ಕೊಂಡು ಬಂದು ಅವಳು ಮಾಡ್ತಾಯಿದ್ದೆ, ಬೇರೆ ಯಾರು
ಮನೆಯಲ್ಲಿ ಮಾಡಿ ತಗೊಂಬಂದು ಇಲ್ಲಿ ಮಾಡ್ತಾ ಇದ್ರಿ.
ಮಾಡ್ತಾಯಿದ್ದೆ, ಬೇರೆ ಯಾರು ಇಲ್ಲ ಮಾಡಿದೆ.
ಓಕೆ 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 ಓಕೆ.
ಕೌಡುಚಾರಿಂದ ಇಲ್ಲಿವರೆಗೆ ಬರ್ತಾ ಇದ್ದಿದ್ದು, ಇಲ್ಲಿಂದ ಗಾಡಿ ತ ಹೋಗ್ತಾ ಇದ್ದು, ಕಡೆ ಕಡೆಯಿಂದ ಬಂದು ಬಂದು ಮಾಡಿ ಮಾಡ್ತಾ ಇದ್ದೆ.
ಹಾಂ, ಓಕೆ.
ಅಷ್ಟುವರೆಗೆ ಯಾರು ಇದು ಮಾಡಿಲ್ಲ.
ಹ್ಞೂ ಸರ್, ಈಗ ನಿಮಗೆ ಕುಕ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ ನೀವು.
ಹೌದು,
ಮಸಾಲಪುರಿ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರಿ? ಬೇರೆ ಬೇರೆ ಕೆಲಸಗಳಿತ್ತಲ್ಲ.
ಬೇರೆ ಬೇರೆ ಕೆಲಸ ಇತ್ತಂತ ಹೇಳಿದ್ರೆ ನಾನು ಇದು ಕಲ್ತ ಆ ಕಲ್ತ ವಿದ್ಯೆ ನನಗೆ ನೆನಪು ಬಂತು.
ಹ್ಞೂ ಹೌದು.
ಆವಾಗ ಯಾವಾಗ ಇದ್ದಿಲ್ಲ, ಬ್ಯಾಂಗ್ಳೂರಲ್ಲಿ ಮಾತ್ರ ಈ ಮೈಸೂರು ಬ್ಯಾ ಮಡಿಕೇರಿ ಪಾನಿಪುರಿ ಇದ್ದದ್ದು.
ಓಕೆ. ಹೌದು. ಹಾಂ
ಆವಾಗ ನಾನು ಎನಿಸಿದೆ ಇದೊಂದು ಮುಲ್ಪ ಮಲ್ತಂಡ ಎಂಚಾವು ಅಂತ ತಲೆಯಲ್ಲಿ ತಗೊಂಡೆ ನಾನು.
ಹ್ಞೂ ಹಾಂ.
ಈ ಕಲ್ತ ವಿದ್ಯೆ ಉಂಟು ನೋಡ, ಇದಕ್ಕೊಂದು ನನಗೆ ನಾನು ರಾಜೇಶ್ ಬಿಡುಗಡೆ ಇನ್ನೂ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಬಿಟ್ಟವ ನಾನು.
ಹೌದು. ಹ್ಞೂ ಹಾಂ
ಎಲ್ಲಿ ಕೆಲಸ ಆವಾಗ ನನ್ನ ಓಣ ಇವರು ಆಲ್ವರು ಹೇಳಿದ್ರು, ನೀನು ಓಲ್ಪ ಅಂತ.
ಹಾಂ
ಇಲ್ಲ, ನನ್ನ ಇದೇ ಲಾಸ್ಟ್, ನನ್ನ ಬೇಲೆ ಮಲ್ಪಡಿ, ನಾನು ನಟ್ಟಲ್ಲ ಈ ಕಿ ವರ್ಕರ್ಸ್ ಅದು ಉಂಟು, ನಾನು ನಾನು ಇದೇ ಮಾಡಿ ಸ್ವಂತ ನಾನು ಬುದ್ಧಿ ಮಾಡಿದೆ.
ಹ್ಞೂ ಹಾಂ. ಮಲ್ಪೂಜಾರಿ. ಹಾಂ, ಸ್ವಂತ ಸ್ವಂತ ಮಲ್ತ ಅಂದೆ.
ಹಾಗೆ ನಾನು ಇದನ್ನು ಇಳಿದದ್ದು ನಾನು.
ಓಕೆ.
ಯಾಕೆ ಅಂದರೆ ಇದು ಮಾಡಿ ಅಂತ ಹೇಳಿದದ್ದು, ಎಲ್ಲರೂ ಇಳಿಯೋಲ್ಲ ಅಲ್ಲ.
ಹ್ಞೂ. ಓಕೆ ಓಕೆ.
ಫಸ್ಟ್ ಒಂದು ಸಲ ಇಲ್ಲಿ ಗಂಜಿ ಹೋಟ್ಲ್ ಅಂತ ಮಾಡಿದೆ, ಇಲ್ಲಿ ಕೇರ್ಪಾಳದಲ್ಲಿ ಗಂಜಿ ಹೋಟ್ಲು ಅಂತ ಮಾಡಿದೆ.
ಹಾಂ. ಓಕೆ. ಹಾಂ.
ಅದು ಮಾಡಿದಾಗಲೂ ಇಂಪ್ರೂವ್ ಆಯಿತು.
ಓಕೆ
ಅದು ಇಂಪ್ರೂವ್ ಆಗಿ ವಾಪಸ್ಸು ಇದು ಯಾವುದು ಕೇರ್ಪಾಳದಲ್ಲಿ ಒಂದು ಹೋಟ್ಲು ಮಾಡಿದೆ.
ಓಕೆ.
ಅಲ್ಲಿ ಹೋಟ್ಲು ಮಾಡಿ ಅದು ಇಂಪ್ರೂವ್ ಆಯಿತು. ಅದ್ರ ಮೇಲೆ ಒಂದು ಕ ಇದು ತೆಗೆದೆ, ಕಾರ್ ತೆಗೆದೆ. ಎಲ್ಲರ ಹತ್ರ ಅಂಬಾಸೆಡರ್ ಕಾರು ಉಂಟಂತ ಕಾರ್ ತೆಗೆದೆ, ಒಂದು ದೊಡ್ಡ ಜನ ಆಗಬೇಕಂತ ಅದು ಮಾಡಿದೆ.
ಹ್ಞೂ ಹಾಂ
ಅದು ಮಾಡಿದಾಗ ಅದು ಲಾಸ್ ಆಯಿತು.
ಹಾಂ ಹಾಂ.
ಅದರಿಂದಾಗಿ ಇದಕ್ಕೆ ಹಿಡಿದೆ ನಾನು. ಇನ್ನು ಕಲಿತ ವಿದ್ಯೆ ಇನ್ನೂ ಉಂಟು, ಇನ್ನೂ ಹೋಗ್ಬೋದು, ನಾನು ದಾರಿ ಸಾಧಿಸಿದ್ರೆ ಇನ್ನೂ ಸಾಗಿಸ್ಬೋದು ಅಂತ ಅದನ್ನ ಹಿಡಿದು ನಾನು ಮಾಡಲಿಕ್ಕೆ ಕಾರಣ ಇಲ್ಲರೇ ಇದಕ್ಕೆ ಇರಬೇಕಂತ ಅದು ಮುಂದುವರಿತಾ ಹಾಗೆ.
ಉಂಟು ಅಂತ. ಹಾಂ ಹಾಂ. ಓಕೆ. ಹ್ಞೂ. ಮನೆಯವರೆಲ್ಲ ಎಂತ ಹೇಳಿದ್ರು ಸರ್ ಆಗ?
ಆಗ ಮನೆಯವರಿಗೆ ಹೇಳಿದ್ರು, ಯಾಕಂದರೆ ಇದು ಆವಾಗ ಅವರಿಗೆ ನನ್ನ ಮಿಸ್ಸಸ್ ಏನು ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ಅವ್ರಿಗೂ ಸಂಗತಿ ಗೊತ್ತಿಲ್ಲಲ್ಲ ಸಂಗತಿ.
ಚಿಕ್ಕ ಚಿಕ್ಕ ಮಕ್ಕಳು. ಹಾಂ. ಆಗ ಫಸ್ಟಿಗೆ ಮಾಡುವಾಗ ಬಿಸ್ನೆಸ್ ಆಗಿತ್ತಾ? ಇನ್ಕಮ್ ಆಗಿತ್ತಾ? ಆ ಫಸ್ಟಿಗೆ ಮಾಡುವಾಗ ಲಾಸ್ ಏನಾದ್ರು ಆಯ್ತಾ? ಅಲ್ಲ, ಆಯ್ತು.
ಲಾಸ್ ಸ್ವಲ್ಪ ಆಯಿತು ಆಯಿತು ಸ್ವಲ್ಪ ಲಾಸ್ ಆಯಿತು.
ಹ್ಞೂ
ಆ ಲಾಸ್ ಆದರೂ ಕೂಡ ಅದನ್ನು ಮೇಂಟೆನ್ಸ್ ಮಾಡೋದು ಸಾಲ ತಗೊಂಡು ಹಾಗೆ ಮಾಡಿ ಮಾಡ್ಕೊಂಡು ಹೋದೆ, ನಡೀತಾ ಇತ್ತು.
ಹಾಂ. ಹೋದ್ರಿ, ನಡೀತಾ ಇತ್ತಾ?
ಹಾಂ, ಇದು ಸಾ ಲಾಸ್ ಅಂದರೆ ತುಂಬ ಆಯಿತು ಒಂದು ಸಲ. ಈ ನಿಮ್ಮ ಕಾಂಪಿಟೇಷನ್ ಬಂತು, ಕಾಂಪಿಟೇಷನ್ ಒಂದು ಸಲ ಲಾಸ್ ಆಯಿತು.
ಹ್ಮ್ ಓಕೆ ಓಕೆ ಓಕೆ
ಅದ್ರ ಮೇಲೆ ಇದಕ್ಕೆ ಈ ಐದು ರೇಟ್ ಮಾಡಿದಾಗ ಒಂದು ಸಲ ಸಾಮಾನು ರೇಟ್ ಜಾಸ್ತಿ ಆಯಿತು, ಅದರಿಂದ ಲಾಸ್ ಆಗಿದೆ.
ಇದು ಜಾಸ್ತಿ ಆಯಿತು. ಓಕೆ, ಜಾಸ್ತಿ
ಆದರೆ ಲಾಸ್ ಆದರೂ ಕೂಡ ದೇವರು ಅದಕ್ಕೆ ನನಗೆ ಕೊಟ್ಟಿದ್ದಾರೆ ನನಗೆ.
ಕೊಟ್ಟಿದ್ದಾರೆ.
ಯಾಕಂದ್ರೆ ಜ ನಾನು ದೇವರು ಕೊಟ್ಟಿದ್ದಾರೆ, ಜನಗಳು ನನ್ನ ಇಂಪ್ರೂವ್ ಮಾಡಿದ್ದಾರೆ.
ಓಕೆ,
ನನ್ನಿಂದಾಗಿ ನಾನು ಯಾವುದು ಮಾಡ್ದ ಇದರಲ್ಲಿ ಇಲ್ಲ.
ಹ್ಞೂ
ನಾನು ಇದನ್ನು ದುಡಿದಿದ್ದೇನೆ, ನನ್ನ ದೇವರು ಕೊಟ್ಟಿದ್ದಾರೆ, ಜನಗಳು ಇಂಪ್ರೂವ್ ಮಾಡಿದ್ರು ನನಗೆ ಒಳ್ಳೆಯದಾಯಿತು.
ಕೊಟ್ಟಿದ್ದಾರೆ. ಓಕೆ ಓಕೆ.
ಅದರಿಂದಾಗಿ ನಾನು ಇಷ್ಟುವರೆಗೆ ಮುಂದುವರಿತು.
ಫಸ್ಟ್ ಸ್ವಿಫ್ಟ್ ಕಾರ್ ಇತ್ತು, ಈಗ ಯಾವ ಕಾರ್ ತಗೊಂಡ್ರಿ?
ಇವಾಗ ಬೆ ಬೇಜ ಉಂಟು. ಫಸ್ಟ್ ಸ್ವಿಫ್ಟ್ ಸ್ವಿಫ್ಟ್ ಇತ್ತು ಅಲ್ಲ, ಫಸ್ಟ್ ಇದ್ದು ಅಂಬಾಸಿಡ್ರು, ಅದ್ರ ಮೇಲೆ ಸ್ವಿಫ್ಟ್ ತೆಗೆದೆ.
ಬೆನ್ಸ್. ಓಕೆ ಓಕೆ, ಸ್ವಿಫ್ಟ್ ಇತ್ತು.
ಅದ್ರ ಮೇಲೆ ಟೆಂಪೋಗಳು ಎರಡು ಮೂರು ಟೆಂಪೋ ಉಂಟು ಈಗ.
ಹೌದು.
ಎರಡು ಈಗ ಎರಡು ಟೆಂಪೋ ನನ್ನ ಹತ್ರ ಉಂಟು. ಹತ್ರ ಒಂದು ಮಗಳನ್ನ ಮದುವೆ ಮಾಡಿಕೊಟ್ಟೆ, ಮತ್ತು ಮ ದೊಡ್ಡ ಮಗನಿಗೂ ಕೂಡ ಮದುವೆ ಆಯಿತು, ಒಂದು ಮನೆ ಕಟ್ಟಿದೆ.
ಓಕೆ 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 ಓಕೆ,
ಇದು ಇದರಲ್ಲೇ ಮಾಡಿದ್ದು ನಾನು. ಏನು ಬರುವಾಗ ತಗೊಂಡು ಹೋಗು ಇಲ್ಲ, ಇನ್ನು ತಗೊಂಡು ಹೋಗುವ ಇದು ಇಲ್ಲ.
ಇಲ್ಲ.
ಹಾಂ, ಆದ್ದರಿಂದಾಗಿ ನಾನು ಇಷ್ಟುವರೆಗೆ ಮುಂದುವರೆದೆ.
ಓಕೆ. ಹಾಂ, ಎಂತೆಲ್ಲ ಐಟಮ್ ಉಂಟು ಸರ್ ಈಗ ನಿಮ್ಮೊಟ್ಟಿಗೆ?
ಇದರಲ್ಲಿ ಪಾನಿಪುರಿ, ಬೇ ಬೇಲ್ಪುರಿ, ಸೇವ್ಪುರಿ, ದಹಿಪುರಿ, ಮತ್ತು ಮಿಕ್ಸಡ್ ಪೂರಿ ಇದೆ, ಮತ್ತು ಗೋಬಿ ಮಂಚೂರಿ ಇದೆ.
ಓಕೆ ಓಕೆ ಹ್ಞೂ ಓಕೆ ಓಕೆ
ಮತ್ತು ಮೊದಲೆಲ್ಲ ಇದು ಮಾಡ್ತಾಯಿದ್ದೆ, ರೈಸ್ ಎಲ್ಲ ಮಾಡ್ತಾಯಿದ್ದೆ. ಈಗ ನಿಲ್ಲಿಸಿದ್ದೇನೆ, ಯಾಕಂದರೆ ಆಗೋದಿಲ್ಲ, ಒಬ್ಬನ ಕೈಲಿ ವಯಸ್ಸಾಯಿತು, ಯಾಕಂದರೆ ಅರವತ್ತು ಅರವತ್ತಾರು ಅರವತ್ತೈದು ವಯಸ್ಸಾಯಿತು, ಹಾಗೆ ಮಾಡುವ ಆಗೋದಿಲ್ಲ, ಆಗ ಮೇಂಟೆನ್ಸ್ ಮಾಡೋಕೆ ಆಗುದು.
ಮತ್ತೆ ಹಾಂ ಹ್ಞೂ ಹ್ಞೂ ಓಕೆ. ಯಾವಾಗಲೂ ಸಹ ಈಗ ಮೂವತ್ತೈದು ವರ್ಷದಲ್ಲಿ ಸಾಕಪ್ಪ ಮಸಾಲಪುರಿ ಅಂಗಡಿ ಅಂತ ಆಗ್ಲಿಲ್ವಾ?
ಹಾಂ, ಆಗಲಿಲ್ಲ. ಯಾಕಂದರೆ ನನ್ನ ಅಣ್ಣ ಕೊಟ್ಟ ಇದು ನೋಡಿದ್ದು, ಇದು ನನ್ನ ಸಾಕಿದೆ, ಅದರಿಂದ ನನಗೆ ಕಷ್ಟ ಅಂತ ಕಷ್ಟ ಬೇವು ಕಾಣ್ತಾ ಇದೆ, ಅದು ದೇವಕ್ಕೆ ಮನಸ್ಸಾಗಿಲ್ಲ.
ಹೌದು. ಹಾಂ, ಕಷ್ಟ ಅಂತ ಆಗ್ಲಿಲ್ಲ. ಹಾಂ, ದೇಹಕ್ಕೆ ಮಾತ್ರ ಕಷ್ಟ, ಮನಸ್ಸಿಗೆ ಆಗ್ಲಿಲ್ಲ. ಓಕೆ,
ಇದರಲ್ಲಿ ದುಡಿದು ಇದರಲ್ಲಿ ಇನ್ನೊಬ್ಬರದ ಕೈ ಚಾಚಬಾರ್ದು, ನನ್ನ ನನ್ನ ಕೈಯಲ್ಲಿ ನನ್ನ ಮಕ್ಕಳ ಹತ್ರ ಚಾಚಬಾರ್ದು, ಯಾರ ಹತ್ರ ಚ ನನ್ನ ನಾನು ದುಡ್ದ ಇದರಲ್ಲಿ ನಾನು ತಿನ್ನಬೇಕು, ಇನ್ನೂ ಇನ್ನೊಂದು ನಾಲ್ಕು ವರ್ಷ ಕೆಲಸ ಮಾಡಬೇಕು ಅಂತ ಇದ್ದೇನೆ.
ಚಾಚಬಾರ್ದು. ಹ್ಞೂ ಓಕೆ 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 ಓಕೆ. ಜನ ಎಂತ ಹೇಳ್ತಾರೆ ಸರ್ ಟೇಸ್ಟಿಗೆಲ್ಲ?
ಹಾಂ, ಟೇಸ್ಟ್ ಇಷ್ಟುವರೆಗೆ ಜನಗಳೆಲ್ಲ ಅದೇ ಒಳ್ಳೆಯದುಂಟು ಅಂತ ಹೇಳುದು.
ಜನ ಎಂತ ಹೇಳ್ತಾರೆ ಬಂದು?
ಇಷ್ಟುವರೆಗೆ ಯಾರು ದೂರ್ಕೊಂಡು ಹೋದವರು ಯಾರಿಲ್ಲ.
ಯಾರಿಲ್ಲ.
ಯಾ ಯಾರು ಮಾಡಿ ಹೇಳುದಂತೆ ಎಲ್ಲಿ ತಂದರೆ ಮಸಾಲೆ ಪುಡಿ ಅಲ್ಲಿಂದ ತಗೊಂಡಂತೆ, ಇಷ್ಟುವರೆಗೆ ಯಾರು ದೂರಲಿಲ್ಲ.
ಓಕೆ. ಈಗ ಅಲ್ಲೆಲ್ಲಿ ಮಸಾಲಪುರಿ ಅಂಗಡಿ ಆಗಿದೆ ಅಲ್ಲ ಸರ್, ಈಗ ನಿಮಗೆ ಅಂದ್ರೆ ಕಾಂಪಿಟೇಷನ್ ಉಂಟು, ಆದ್ರೂ ಬಿಸ್ನೆಸ್ ಉಂಟಾ?
ಇವಾಗ ಹೌದು ನೋಡಿ, ಕಾಂಪಿಟೇಷನ್ ಇರಲಿಕ್ಕೆ ಉಂಟು, ಆದರೂ ಕೂಡ ನನ್ನ ಬಿಸ್ನೆಸ್ನ ಇದು ಮಾಡಿಲ್ಲ.
ಹ್ಮ್ ಓಕೆ, ಹೋಗ್ಲಿಲ್ಲ.
ಯಾಕಂದರೆ ನನ್ನ ಗಿರಾಕಿ ಹೋಗಿ ಹೋಗಿದೆ, ಅಲ್ಲಿ ನನ್ನಿಂದಾಗಿ ಆ ಗಿರಾಕಿ ಯಾವುದು ಹಾಳಾಗಿಲ್ಲ.
ಹ್ಮ್ ಆಗ್ಲಿಲ್ಲ.
ನನ್ನನ್ನೇ ನಂಬಿಕೊಂಡು ಇದ್ದಾರೆ.
ಓಕೆ ಓಕೆ
ಒಂದು ದಿವಸ ರಜೆ ಮಾಡಿದ್ರೆ ಹೇಳ್ತಾರೆ, ಇರು ಕೋಡೆ ಬೋದ ಓಡೆ ಬೋತಾರೆ ಸೆಟ್ರು, ಎಂಕ್ಲು ಕೋಡೆ ಸುಮಾರು ಜನ ಬರ್ತಾ ಇರು ಗುಣ ಇಜ್ಜರು ಇರ್ತಾರೆ ರಜೆ ಅಂಡ ಏನು ಎಂಕ್ ಪ್ರಾಯಜ ಅಂತ ಹೇಳ್ತಾ ಇದ್ದೇನೆ.
ಓಕೆ ಓಕೆ. ಅಂದ ಹಾಂ, ರಜೆ ಮಾಡ್ತೀರಾ?
ಯಾಕೆ ವಯಸ್ಸಾಯ್ತಲ್ಲ, ಇನ್ನು ಹಾಗೆ ಹಾಂ ರಜೆ ಒಂದು ವಾರಕ್ಕೊಂದು ಅಲ್ಲ ಅದು ಯಾವಾಗಂತಿಲ್ಲ, ಇಲ್ಲ ಯಾವಾಗಂತಿಲ್ಲ, ಬುಧವಾರ ಗುರುವಾರ ಅದು ಮಾಡ್ತೇನೆ.
ಯಾವಾಗ? ಸಂಡೇಯಾ? ಯಾವಾಗಂತಿಲ್ಲ. ಹಾಂ ಹಾಂ, ಬೇಕಾಗುವಾಗ ಮಾಡ್ತೀರಾ?
ಹಾಂ ಮಾಡ್ತೇನೆ, ಬೇಕಾದ್ರೆ ನನಗೆ ಏನು ಬೇಕಂದ್ರೆ ಮಾಡ್ತೇನೆ, ಇಲ್ಲ ರಜೆ ಮಾಡೋದಿಲ್ಲ.
ಮಾಡ್ತೀರಾ. ಹ್ಞೂ ಹಾಗೆ.
ಹಾಗೆ.
ಹಾಂ ಹೇಳಿ.
ಮತ್ತು ಅಂದರೆ ಇವಾಗ ಅಂದರೆ ಇನ್ನು ಇಷ್ಟು ದೊಡ್ಡ ಕಾರ್ ತೆಗಿಬೇಕಾದ್ರೆ ನನಗೆ ಮನಸ್ಸು ಬಂದ, ಯಾಕಂದರೆ ಎಲ್ಲರ ಹತ್ರ ಒಂದು ಉಂಟು ಕಾರ್ ತೆಗಿಬೇಕಾ, ನನಗೆ ಬೇಕಾಗಿ ತೆಗ್ದದ್ದು ನಾನು ನಾನು ಇದು.
ಹ್ಞೂ ಉಂಟು. ಹ್ಞೂ ಅಲ್ಲ,
ಆದರೆ ಇನ್ನೊಬ್ಬರು ಕಾರ್ ನಾನು ಕೇಳುವಾಗ ಕೆಲವರು ಕೊಡೋದಿಲ್ಲ.
ಕೊಡೋದಿಲ್ಲ. ಹಾಂ,
ಹಾಗೆ ನನ್ನ ಕಾರ್ ನಾನು ನನ್ನ ಕೈ ನಾನೇ ತೆಗಿಬೇಕಂದ್ರೆ ಹಾಗೆ ಕಾರ್ ತೆಗಿಲಿಕ್ಕೆ ಕಾರ ತೆಗಿಲಿಕ್ಕೆ ಕಾರ್ ನಾನು
ಹೌದು ಹೌದು. ಈಗ ಶೆಟ್ರಿಗೆ ದಿನಕ್ಕೆಷ್ಟು ಇನ್ಕಮ್ ಆಗ್ತದೆ ಅಂತ?
ದಿವಸ ಏಕೆಂದರೆ ಒಂದು ಕಮ್ಮಿಯಲ್ಲಿ ಒಂದೊಂದು ಇವಾಗ ಒಂದು ಇವಾಗಿನ ಪೈಸೆನೇ ಒಂದು ಒಂದೂವರೆ ಸಾವಿರ ರೂಪಾಯಿ ಒಂದು
ಒಂದೂವರೆ ಸಾವಿರ ರೂಪಾಯಿ ಖರ್ಚೆಲ್ಲ ಕಳೆದು ಉಳಿತದೆ.
ಹಾಂ ಉಳಿತದೆ, ಒಂದೂವರೆ ಸಾವಿರ ಒಂದು ಸಾವಿರ ಉಳಿತದೆ ಮಿನಿ ಇವಾಗ ಒಂದು ಸಾವಿರ ಮಿನಿಮಮ್ ಒಂದು ಸಾವಿರ ಉಳಿತದೆ ನನಗೆ.
ಒಂದು ಸಾವಿರ ಉಳಿತದೆ.
ಹಾಂ, ತಿಂಗಳಿಗೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಉಳಿತದೆ.
ತಿಂಗಳಿಗೆ ಮೂವತ್ತು ಸಾವಿರ ಆಗ್ತದೆ, ಮೂವತ್ತೈದು ಸಾವಿರ ಉಳಿತದೆ.
ಸೀಸ ಸೀಸನ್ನಲ್ಲಿ ನಮ್ಮ ಸೀಸನ್ ಸಾಮಾನ್ಯ ಒಂದು ನಲ್ವತ್ತು ನಲ್ವತ್ತು ಐವತ್ತು ಸಾವಿರವರೆಗೆ ಆಗ್ತದೆ, ಇಲ್ಲ ಅಂತ ಹೇಳೋದಿಲ್ಲ.
ಆಗ್ತದೆ ಆಗ್ತದೆ.
ಯಾಕಂದ್ರೆ ಎಷ್ಟು ಅಂದರೆ ಸೀಸನ್ ಅಂದರೆ ಜನವರಿ ಮತ್ತು ಈಗ ಜಾತ್ರೆ ಎಲ್ಲ ಬರ್ತಲ್ಲ, ಆ ಟೈಮಲ್ಲೆಲ್ಲ ವ್ಯಾಪಾರ ಒಳ್ಳೆ ಇರುತ್ತೆ, ಇರುತ್ತೆ ಇರ್ತದೆ ಆವಾಗೆಲ್ಲ ಒಳ್ಳೆ ವ್ಯಾಪಾರ ಇರ್ತದೆ ಆ ಥರ.
ಸೀಸನ್ ಯಾವಾಗ ಬೆಸ್ಟ್? ಮಳೆಗಾಲ. ಹಾಂ, ಹೌದೌದು, ವ್ಯಾಪಾರ ಇರ್ತದೆ, ಒಳ್ಳೆ ಇರ್ತದೆ.
ಹಾಂ ಹೌದು.
ಹಾಗೆ ಈಗ ನೀವು ಮಸಾ ಈಗ ನೀವು ಹೇಳಿದ್ರಿ ಫ್ಯಾಕ್ಟ್ರಿ ಉಂಟು ಅಂತ, ಎಂತ ಸರ್ ಫ್ಯಾಕ್ಟ್ರಿ ಅಂದ್ರೆ ಹೇಗೆ ಅದು?
ಫ್ಯಾಕ್ಟ್ರಿ ಅಂದರೆ ರೆಡಿ ಮಾಡೋದು, ಈ ಪೂರಿ ಎಲ್ಲ ಸೇಲ್ ಮಾಡೋದು.
ಸೇಲ್ ಮಾಡೋದು.
ಅದು ಅಂದರೆ ಒಂದು ಅದು ಇವಾಗ ಮಾಡಿ ಒಂದು ಐದು ಐದು ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಮಾಡಿ? ಐದು ವರ್ಷ ಆಯ್ತು.
ಐದು ವರ್ಷ ಇದು ಒಂದು ಫ್ಯಾಕ್ಟ್ರಿ ಮಾಡಿ ಐದು ವರ್ಷ ಆಯಿತು.
ಎಲ್ಲಿ ಫ್ಯಾಕ್ಟ್ರಿ? ಪೈಚರಲ್ಲಿ.
ಪೈಚರಲ್ಲಿ ಯುವ ಮಾಡಿದ್ದು ಪೈಚರಲ್ಲಿ. ಮತ್ತೊಂದು ಮತ್ತೊಂದು ಫ್ಯಾಕ್ಟ್ರಿ ಮಾಡಿದ್ದೇನೆ ಕೌಚರಲ್ಲಿ, ಅದೊಂದು ಐದು ವರ್ಷ ಆಯಿತು.
ಐದು ವರ್ಷ ಆಯ್ತು. ಎರಡು ಫ್ಯಾಕ್ಟ್ರಿ ಉಂಟು.
ಎರಡು ಫ್ಯಾಕ್ಟ್ರಿ.
ಅದರಲ್ಲಿ ಹೇಗುಂಟು ಬಿಸ್ನೆಸ್ ಎಲ್ಲ?
ಅದರಲ್ಲಿ ಫರ ಇವಾಗ ಅಂದ್ರೆ ಅಷ್ಟು ಈಗ ಇಲ್ಲಿ ಮಾಡಿದ್ರೆ ಅಷ್ಟು ಇದಾಗಿಲ್ಲ, ಮಾರ್ಕೆಟ್ ಹಿಡಿಲಿಲ್ಲ.
ಓಕೆ,
ಮಕ್ಕಳ ದೊಡ್ಡ ಚಿಕ್ಕ ಮಗ ಮಗ ದೊಡ್ಡ ಮಗ ಎಲ್ಲ ಸೇರಿ ಮಾರ್ಕೆಟ್ ಹಿಡಿದಿದ್ದಾರೆ. ಒಳ್ಳೆ ಮಾರ್ಕೆಟ್ ಇದೆ ಅದು. ಅದಕ್ಕೆ ಅದರಲ್ಲಿ ಇವಾಗ ಹಾಕಿದ್ರಲ್ಲಿ ಮಾರ್ಕೆಟ್ ನಾನು ಹಿಡಿಲಿಕ್ಕೆ ಹೋಗಲಿಲ್ಲ, ನನ್ನ ಕೈಲಿ ಆಗುದಿಲ್ಲ.
ಆಗುದಿಲ್ಲ.
ಅವ್ರ ಹತ್ರ ಹೇಳ್ತಾ ಇದ್ದಾರೆ ಮಕ್ಕಳು ಅದು ಮಾಡಲಿ, ಯಾಕಂದ್ರೆ ನಾನು ಅದು ನನಗಂತ ಮಾಡ್ದಲ್ಲ.
ಮಕ್ಕಳಾದ್ರೂ ಮಾಡ್ಲಿ ಅಂತ. ಮಕ್ಕಳು ಎಲ್ಲ ವಿದ್ಯಾಭ್ಯಾಸ ನೀವು ಇದ್ರಲ್ಲೇ ಮಾಡಿಸಿದೆ ಸರ್ ಮಕ್ಕಳಿಗೆ?
ಇದರಲ್ಲೇ ಮಾಡಿಸಿದ್ದು. ಒಬ್ಬನಿಗೆ ಎಸ್ ಎಲ್ ಸಿ ಮಾಡಿದೆ, ಮತ್ತೊಬ್ಬನಿಗೆ ಪಿ ಯು ಸಿ ಮಾಡಿದೆ.
ಓಕೆ, ಓಕೆ,
ಇದು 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 ಇದರಲ್ಲೇ ದುಡ್ಡು ಮಾಡಿದ್ದು.
ಇದರಲ್ಲೇ
ಈ ಪ್ರಭುಗಳ ಅಂಗಡಿ ಪ್ಲಸ್ ಇದು ಮಾಡಿಯೇ ತಗೊಂಡೆ. ಏನಂದ್ರೆ ಈ ಅಸಕ ಪರಬ ಎಲ್ಲ ಸೇರಿ ನನ್ನನ್ನು ಇಂಪ್ರೂವ್ ಇಂಪ್ರೂವ್ ಮಾಡಿ ಇಂಪ್ರೂವ್ ಮಾಡಿದೆ.
ಅವ್ರ ಅಂಗಡಿ ಎದುರೇ ಇದ್ದೀರಾ ನೀವು ಕೂಡ?
ಈ ವರ್ಷ ಅವರು ಇಷ್ಟು ದಿವಸ ಒಂದು ದಿವಸ ಬಂದರೆ ಒಡೆ ಪೋತಾರಂತ ಕೇಳಿ ಈ ವರ್ಷ ಕೇಳ್ತಾ ಇದ್ದಾರೆ.
ಕೇಳ್ತಾರೆ.
ಕೇಳ್ತಾರೆ.
ಓಕೆ.
ಈ ಪಾನಿ ಈ ಪಾನಿ ಬೇಕಾಗಿ ಕೆಲವರು ಮದ್ದು ಅಂತ ಹೇಳ್ಕೊಂಡು ಶೀತಕ್ಕೆ ಅಂತ ಬಂದು ಕೇಳಿ ಕುಡಿತಾರೆ.
ಹಾ
ಸೆಟ್ರೆ ಒಂಜಿ ಪಾನಿ ಕೊರ್ಲಿ ಅಂತ
ಇದು ಹೇಗೆ ಸರ್ ಪಾಕ ಹೇಗೆ ರೆಡಿ ಮಾಡ್ತೀರಾ ನೀವು? ಒಬ್ಬರೇ ರೆಡಿ ಮಾಡೋದ ಪಾಕ?
ಒಬ್ಬರೇ ರೆಡಿ, ನಾನೇ ಒಬ್ಬನೇ ರೆಡಿ ಮಾಡಿದ್ದು.
ಒಬ್ರೇ ರೆಡಿ.
ಒಬ್ಬನೇ ರೆಡಿ ಮಾಡೋದು.
ಓಕೆ.
ಹಾಂ
ಸರ್, ಈಗ ಮಸಾಲೆ ಪುರಿ ಆರೋಗ್ಯಕ್ಕೆ ಹಾಳು ಅಂತ ಹೇಳ್ತಾರೆ ಕೆಲ ಜನರು, ಎಂತ ಹೇಳ್ತೀರಾ ಸರ್?
ಹೌದು, ಹೇಳ್ತಾರೆ. ಹಾಳಂತ ಹೇಳಿದ್ರೆ ಇದಕ್ಕೆ ನೋಡಿ ಕಾಳುಮೆಣಸು, ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಮತ್ತು ಶುಂಠಿ, ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕಿ ಕ್ಯಾರೆಟ್ ಅಲ್ಲ, ಇದಕ್ಕೆ ಪಾನಿಗೆ ಪಾನಿ ಹಾಕುದು.
ಓಕೆ, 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 ಕ್ಯಾರೆಟ್. ಪಾನಿಗೆ, ಓಕೆ.
ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು, ಹಸಿಮೆಣಸು, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಇದು ಮಾಡೋದು.
ಓಕೆ. ಓಕೆ.
ಸ್ವಲ್ಪ ಮತ್ತೆ ಹುಳಿ ಹಾಕ್ಲಿಕ್ಕೆ ಉಂಟು, ಇದೆಲ್ಲ ಹುಳಿ ಇದು ಮಾಡಲಿಕ್ಕೆ ಹಾಕ್ಲಿಕ್ಕೆ ಉಂಟು.
ಹ್ಮ್ ಸರ್, ಈಗ ಮನೆಯಲ್ಲಿ ಮಕ್ಕಳು ಹೆಂಡತಿ ಎಲ್ಲ ಈಗ ಎಂತ ಹೇಳ್ತಾರೆ ಸರ್ ಈಗ?
ಅವರು ಹೇಳ್ತಾರೆ ಯಾಕಂದರೆ ಇದರಿಂದಾಗಿ ನಾವು ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬೇರೆ ಅವರು ಫ್ಯಾಕ್ಟ್ರಿಗೆ ಮಗನ ಕೂಡ, ದೊಡ್ಡ ಮಗ ಕೂಡ ಇದರಲ್ಲಿ ಇದು ಮಾಡಿದ್ರು.
ಹೌದು.
ಈಗ ನನ್ನ ಇವಳಿದ್ದಾಳೆ, ಯಾರು ಹೆಂಡತಿಯ, ಅವಳು ಕೂಡ ಅದೇ ಇದು ಮಾಡ್ತಾ ಅವ್ರು ಮಾ- ಮಾಡ್ತಾ ಇರೋದು.
ಅದೇ ಮಾಡುದು, ಹೌದು. ಕೆಲಸಕ್ಕೆ ಎಷ್ಟು ಜನ ಇದ್ದಾರೆ ನಿಮ್ಮೊಟ್ಟಿಗೆ?
ಕೆಲ- ನನ್ನೊಟ್ಟಿಗೆ ಇವಾಗ ಒಟ್ಟಿಗೂ ಮೂರು ನಾಲ್ಕು ಜನ ಇಲ್ಲಿ.
ನಾಲ್ಕು ಜನ ಕೆಲಸ ಕೊಡ್ತಾ ಇದ್ದಾರೆ.
ಆ, ಕೊಡ್ತಾ ಇದ್ದಾರೆ.
ಒಂದ್ ಟೈಮಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ಈಗ ನೀವು ಕೆಲಸ ಕೊಡ್ತಾ ಇದ್ದೀರಾ.
ಕಾರ್ಸೆ ನಾನು ರಾಜೇಶಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹೌದು. ಮತ್ತೆ ಅಲ್ಲಿ ಒಂದು ಆ, ಮಗನ ಫ್ಯಾಕ್ಟ್ರಿಯಲ್ಲಿ ಒಂದು ಐದು ಆರು ಜನ ಕೆಲಸಕ್ಕಿದ್ದಾರೆ.
ಓಕೆ ಓಕೆ.
ಹಾಂ, ಮತ್ತೆ ಬ ಚಿಕ್ಕ ಮಗ ಲೈನಿಗೆ ಹೋಗ್ತಾ ಇದ್ದಾನೆ.
ಸರ್, ಈಗ ನಿಮ್ದು ಆ, ಆ, ಪೂರಿಗಳೆಲ್ಲ ಮಡಿಕೇರಿ ಎಲ್ಲ ಬೇರೆ- ಓಕೆ
ಮಡಿಕೇರಿ, ಆ, ಮಡಿಕೇರಿ ಹೋಗ್ತಾ ಇದೆ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಮತ್ತೆ ಉಜಿರೆ ಈ ಕಡೆ ಎಲ್ಲ ಹೋಗ್ತಾ ಇದೆ.
ಓಕೆ.
ಮತ್ತೆ ಈ ಕಡೆ ಕಾರ್ಕಳ.
ಕಾರ್ಕಳ.
ಕಾರ್ಕಳ ಹೋಗ್ತಾ ಆ, ಅಶೋಕ್ ಅಂತ ಹೆಸರು ಅದು, ಅಶೋಕ ಮಾರ್ಕೆಟ್ ಅಂತ ಹೆಸರು ಅದಕ್ಕೆ.
ಅಶೋಕ್ ಅಂತಾನೆ ಹೆಸರು. ಓಕೆ.
ಅದು ಅದಕ್ಕೆ ಅದೇ ಅಲ್ಲಿ ಹೋಗ್ತಾ ಇದೆ. ಅದು ಚಿಕ್ಕ ಮಗ ತೊಗೊಂಡು ಹೋಗ್ತಾ ಇದ್ದಾನೆ.
ಓಕೆ.
ಚಿಕ್ಕ ಮಗ ತೊಗೊಂಡೋಗಿ ಅದಕ್ಕೆ ಗಾಡಿ ಉಂಟು, ಗಾಡಿಯಲ್ಲಿ ತೊಗೊಂಡು ಹೋಗ್ತಾರೆ. ಟಾಟಾ ಇಂಟ್ರ ಗಾಡಿ ಉಂಟು, ಅದರಲ್ಲಿ ತೊಗೊಂಡು ಹೋಗ್ತಾರೆ. ತೊಗೊಂಡೋಗಿ ಅವರೇ ಅವರೇ ಅದು ಅವರೇ ನೋಡ್ಕೊಳ್ಳೋದು.
ರೇಟ್ ಜಾಸ್ತಿ ಆಯ್ತು ಅಂತ ಹೇಳುದಿಲ್ವಾ ಸರ್ ಈಗ ಜನಗಳು?
ಅದು ಹೇಳ್ತಾ ಇದ್ದಾರೆ.
ಹೇಳ್ತಾರೆ.
ಹಾಂ, ಆ, ಕೆಲ ಕಡೆಯಲ್ಲಿ ಕೊಡ್ತಾ ಇದ್ದಾರೆ.
ಕಡಿಮೆ ಕೊಡ್ತಾರೆ.
ಇಲ್ಲಿ ಬಂದು ನಿಮ್ದೇನು ಇಷ್ಟು ರೇಟ್ ಅಂತ ಅದು ಕಿರಿಕಿರಿ ಮಾಡ್ತಾರೆ.
ಓಕೆ.
ನನ್ನ ರೇಟ್ ಇಷ್ಟು, ನೀನು ಬೇಕಾದ್ರೆ ತಿನ್ನು, ಇಲ್ಲರೆ ಬೇರೆ ಕಡೆ ತಗೊಳ್ಳು, ಅಲ್ಲಿಂದ ಬಿಟ್ಟು ಇಲ್ಲಿ ಬರಬೇಕಂತ ಏನಿಲ್ಲ ಅಂತ ಹೇಳ್ತೇನೆ.
ಓಕೆ. ಇಲ್ಲ.
ಯಾಕಂದ್ರೆ ನನ್ನ ಅಷ್ಟು ಮ ಅಸಲಾಗ್ತಾ ಇದ್ದೇನೆ, ಕಾ ಇದು ಮಾಡಿ ಮಾಡ್ತಾ ಇದ್ದೇನೆ.
ಓಕೆ. ಓಕೆ. ಓಕೆ.
ಅದರಿಂದಾಗಿ ಇಷ್ಟು ರೇಟ್ ಹಾಕಿದ್ದೀನಿ ನಾನು.
ಹಾಕಿದ್ದೀರಾ?
ಯಾಕಂದ್ರೆ ನಾನೇ ತುಂಬ ಲಾಭ ಸಿಗ್ತದೆ, ನಾನು ಜನ ಇಡ್ಬೋದು ನೋಡಿ.
ಹೌದು.
ನಾನು ಹೇಳ್ತೇನೆ ಅವನಿಗೆ ಅವನಿಗೊಂದು ಸಂಬಳ ಕೊಡು ಒಮ್ಮೆ ಅಂದರೆ ಅದಕ್ಕೆ ಅದಕ್ಕೆ ನಿಲ್ಲುವುದಿಲ್ಲ.
ಹೌದು.
ಯಾಕಂದರೆ ಕೆಲವು ಕೆಲಸದವರು ನಿಲ್ಲುವುದಿಲ್ಲ, ಅದೇ ಸ್ವಂತ ನಾನೇ ಮಾಡ್ತಾ ಇದ್ದೇನೆ.
ಎಷ್ಟು ಗಂಟೆಗೆ ಬರ್ತೀರಾ ಸರ್ ನೀವು ಮಧ್ಯಾಹ್ನ?
ಇಲ್ಲಿಗೆ ನಾಲ್ಕು ಗಂಟೆ ಬ ಮೂರು ಗಂಟೆ ಬರ್ತೇನೆ ಇಲ್ಲಿಗೆ, ನಾಲ್ಕು ಗಂಟೆ ಆಗ್ತದೆ ಓಪನ್ ಮಾಡೋ, ನಾಲ್ಕು ಗಂಟೆ ಆಗ್ತದೆ, ನಾಲ್ಕು ಗಂಟೆ ಓಪನ್ ಮಾಡ್ತೇನೆ.
ನಾಲ್ಕು ಗಂಟೆಗೆ ಬರ್ತೀರಾ? ಆಗ್ತದೆ. ಓಕೆ. ಸಂಜೆ ಹೋಗುವಾಗ
ಹೋಗುವ ಇಲ್ಲಿಂದ ಹೋಗುವ ಹತ್ತುವರೆ ಗಂಟೆ ಆಗ್ತದೆ ಮೇಡಮ್, ಹತ್ತುವರೆ ಗಂಟೆ ಆಯಿತು.
ಹತ್ತುವರೆ ಗಂಟೆ ಆಗ್ತದೆ. ಓಕೆ.
ವ್ಯಾಪಾರ ಅಲ್ಲಿವರೆಗೆ ಇರ್ತದೆ, ಒಬ್ಬೊಬ್ಬರೇ ಇಬ್ಬೊಬ್ಬರೇ ಒಂದು ಸಲ ಜಾಸ್ತಿ ಇರ್ತದೆ.
ಹೌದು, ಜಾಸ್ತಿ ಇರ್ತದೆ.
ಅದು ಹೇಳಲಿಕ್ಕೆ ಆಗೋದು, ವ್ಯಾಪಾರದ ಯಾವ ಇದು ಮಾಡಲಿಕ್ಕೆ ಆಗೋದು, ಹೇಳಲಿಕ್ಕೆ ಆಗೋದಿಲ್ಲ, ಅದು ನಡೀತಾ ಇದೆ.
ಓಕೆ, ಹೇಳಲಿಕ್ಕೆ ಆಗೋದಿಲ್ಲ. ಓಕೆ. ಮಳೆ ಬರುವಾಗಲೂ ಸ್ವಲ್ಪ ಕಷ್ಟ ಆಗ್ತದೆ.
ಮಳೆ ಬರೋ ಕಷ್ಟ ನೋಡಿ. ಈಗ ಈ ಇಷ್ಟು ಇದರಿಂದ ಈ ಕಾಂಪ್ಲೆಕ್ಸ್ ಅವರು ನನಗೆ ಯಾರು ನನಗೆ ತೊಂದರೆ ಕೊಡಲಿಲ್ಲ.
ಸ ತೊಂದರೆ ಕೊಡಲಿಲ್ಲ.
ಈಗ ಈ ಮೂವತ್ತೈದು ವರ್ಷ ಇಲ್ಲಿ ಇದ್ದೇನೆ, ಯಾರು ಸಹ ಸೆಟ್ರು ಅಲ್ಲಿಂದ ತೆಗಿಬೇಕು, ಅಲ್ಲಿಂದ ಸೆಟ್ರು ಒಂದು ದಿವಸ ಇಲ್ಲ ಅಂತ ಹೇಳಿದ್ರು ಹೇಳ್ತಾರೆ, ಸೆಟ್ರು ಎಲ್ಲಿ ಹೋಗಿದ್ದಾರೆ ಅಂತ ಕೇಳ್ತಾರೆ.
Okay. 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 ಹಾಂ, ಹುಡುಕಿಕೊಂಡು ಬರ್ತಾರೆ ಜನ.
ಯಾರು ಇದು ನನಗೆ ಉಪದ್ರ ಕೊಡಲಿಲ್ಲ. ಹುಡುಕ ಹುಡ್ಕೊಂಡು ಬರ್ತಾರೆ, ಉಪದ್ರ ಯಾರು ಇದು ಇಷ್ಟವರೆಗೆ ಕೊಡಲಿಲ್ಲ ನನಗೆ.
ಓಕೆ. ಯಾರು ಮಾಡಲಿಲ್ಲ.
ಒಂದು ಗ್ರಾಹಕಿ ಕೂಡ ನನ್ನ ಹುಡ್ಕೊಂಡು ಬರೋದಲ್ಲ, ಯಾರು ತೊಂದರೆ ಕೊಡಲಿಲ್ಲ. ಇಷ್ಟೇ.
ಈಗ ಕ್ಲೀನಿಂಗ್ ಕ್ಲೀನಿಂಗ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಸರ್ ನೀವು?
ಕ್ಲೀನಾಗಿ ನೋಡಿ, ಮೊದಲು ಇದಿತ್ತು, ಪ್ಲೇಟ್ ಇತ್ತು, ಇವಾಗ ನೋಡಿ ಇದು ಮಾಡಿದ್ದೇನೆ, ಯಾವುದೇ ಬಫೆ ಮಾಡಿದೆ.
ಓಕೆ. ಬಫೆ ಮಾಡಿದ್ದೀರಾ?
ಯಾಕಂದರೆ ತಿನ್ನೋರಿಗೆ ಈ ಕೈ ಎಲ್ಲ ಹೇಳ್ತಾರಲ್ಲ, ಕೆಲವರು ಮಸಾಲೆ ತಿಂದರೆ ಅದೇ ಬೇಕಾ ಚಮಚ ಕೂಡ ಸ್ಟೀಲ್ ಕೊಡ್ತಾ ಇದ್ದೇನೆ, ಇದು ಇದರಲ್ಲಿ ಇದರಲ್ಲಿ ಕೊಡ್ತೇನೆ.
ಓಕೆ. ಓಕೆ.
ಯಾಕಂದರೆ ಇದರಲ್ಲಿ ಕೊಡಬಾರ್ದನ್ನ ಹಳೆಯ ಬ ಹಳೆ ತಟ್ಟೆಯಲ್ಲಿ ಕೊಡ್ತಾ ಇದ್ದೇನೆ.
ಕೊಡ್ತಾ ಇದ್ದೀರಾ? ಹಾಳೆ ತಟ್ಟೆಯಲ್ಲಿ ಕೊಡ್ತಿದ್ದೀರಾ? ಓಕೆ.
ಯಾಕಂದರೆ ಕ್ಲೀನ್ ಇರಬೇಕಂತ ಒಂದು ಪ್ಲೇಟಲ್ಲಿ ಕೊಡ್ತಾ ಇದ್ದೆ.
ಕ್ಲೀನ್ ಇರಬೇಕು ಅಂತ. ಓಕೆ.
ಒಂದು ಪ್ಲೇಟಿಗೆ ಎರಡು ರೂಪಾಯಿ ಹಸಲು ಬೀಳ್ತದೆ, ಆದರೆ ಹಸಲು ಬಿದ್ದರೂ ಪರವಾಗಿಲ್ಲ, ಯಾಕಂದರೆ ಕೊಡುವಾಗ ಫುಡ್ಡು ಕರೆಕ್ಟ್ ಚೆಂದ ಕೊಡಬೇಕಂತ ಕೊಡ್ತಾ ಇದ್ದೇನೆ.
ಓಕೆ. ಓಕೆ. ಚಂದ ಕೊಡಬೇಕು. ಓಕೆ. ಈಗ ತುಂಬ ಜನರು ಕಷ್ಟ ಬರ್ತಾ ಇರ್ತಾರೆ, ಕಮ್ಮಿ ಸಂಬಳಕ್ಕೆ ಕೆಲಸಕ್ಕೆ ಹೋಗ್ತಾರೆ ಸರ್, ಎಂತ ಹೇಳ್ತೀರಾ ನೀವು ಅವರಿಗೆ?
ಹೌದು, ಕಮ್ಮಿ ಅಂದರೆ ಕಮ್ಮಿ ಸಂಬಳಕ್ಕೆ ಕೆಲವರು ಹೋಗೋರಿದ್ದಾರೆ, ಆದರೆ ಅವ್ರ ಮನೆಯವರು ಅವರ ಕಷ್ಟ ಇದ್ದರಿಂದ ಕಮ್ಮಿ ಸಂಬಳಕ್ಕೆ ಅವ್ರು ಹೋಗಲೇಬೇಕಾಗ್ತದೆ.
ಓಕೆ.
ಯಾಕಂದರೆ ಅವ್ರ ಮನೆ ಅವರ ಕಷ್ಟ, ಈಗ ನಾನು ನನ್ನ ಕಷ್ಟ ನಾನು ಅಲ್ಲ, ಅವ್ರಿಗೂ ಕ ನನಗಿಂತ ಕಷ್ಟದವರು ಇದ್ದಾರೆ ನೋಡಿ, ನನಗಿಂತ ಕಷ್ಟದವರಿದ್ದಾರೆ.
ಹೌದು ಹೌದು, ಇರ್ಬೋದು. ಹೌದು ಹೌದು.
ನಾನು ಇವಾಗ ಹೋಗ್ತಾ ಇದ್ದೇನೆ, ಹತ್ತು ಹದಿನಾಲ್ಕು ಕ್ಲಾಸ್ ಗಾಡೀಲಿ ನಾನು ಹೋಗ್ತೇನೆ.
ಹಾಂ, ಹೋಗ್ತೀರಾ?
ಆದರೆ ಅವನ ಕ ಅವನು ಕ ಅವ್ರಿಗೆ ಅದಕ್ಕೆ ಕಷ್ಟದ ಇಲ್ಲಿ ಬರ್ತಾರೆ ಬರ್ತಾರೆ ನೋಡಿ, ಕೆಲಸ ಬರೋದು ನೋಡಿ ಅವರು.
ಹೌದು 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 ಹೌದು
ಅವರ ಮನೇಲಿ ಕಷ್ಟ ಇದ್ದು ಇಲ್ಲಿ ಬರೋದು, ಅವನ ಹತ್ರ ಇದ್ದರೆ ಅವನು ಇಲ್ಲಿ ಬರ್ತಾನೆ, ಬರಲಿಕ್ಕೆ ಸಾಧ್ಯ ಇಲ್ಲಲ್ಲ.
ಹೌದು ಹೌದು ಹೌದು, ಸಾಧ್ಯ ಇಲ್ಲ.
ಅವನ ಕಲೆ ಇಲ್ಲದ ಇಲ್ಲಿ ಬರ್ತಾ ಇದ್ದಾನೆ.
ಓಕೆ.
ಅದು ಕೂಡ ಅಷ್ಟೇ, ಅವನಿಗೊಂದು ಐನೂರು ರೂಪಾಯಿ ಒಬ್ಬ ಫ್ಯಾಕ್ಟ್ರಿಯಲ್ಲಿ ಕೊಡೋರಿಗೊಂದು ಐನೂರೈವತ್ತು ರೂಪಾಯಿ ಸಂಬಳ ಕೊಡ್ತಾ ಇದ್ದೇನೆ.
ಹೌದು.
ಈಗ ಬರೋ ಮನೆ ಇತ್ತು ನೋಡಿ, ಅವನಿಗೆ ಬರೋ ಇದ್ದರು ನೋಡಿ ಫ್ಯಾಕ್ಟ್ರಿಯಲ್ಲಿ, ಅವರು ಅಷ್ಟು ಫ್ಯಾ ಐನೂರೈವತ್ತು ರೂಪಾಯಿ, ಮತ್ತೊಬ್ಬರಿಗೊಂದು ನಾನ್ನೂರು ರೂಪಾಯಿ ಕೊಡ್ತೇನೆ, ಇನ್ನೊಬ್ರಿಗೊಂದು ಐನೂರು ರೂಪಾಯಿ ಕೊಡ್ತೇನೆ.
ಓಕೆ. ಹೌದು ಹೌದು. ಓಕೆ.
ಇಷ್ಟೆಲ್ಲ ಕೊಟ್ಟು ಅವರಿಗೆ
ಓಕೆ. ಈಗ ತುಂಬಾ ಜನರಿಗೆ ಬಿಸ್ನೆಸ್ ಮಾಡಬೇಕು, ಮಸಾಲೆ ಪುರಿ ಮಾಡಬೇಕು ಅಂತ ಆಸೆ ಇರ್ತದೆ ಸರ್, ಎಂತ ಹೇಳ್ತೀರಾ ಅವರಿಗೆ?
ಇರ್ತದೆ.
ನಿಮ್ಮೊಟ್ಟಿಗೆ ಕೇಳ್ತಾರಾ ಬಂದು ಪ್ಲಾನ್ ಎಲ್ಲ ಕೇಳ್ತಾರೆ?
ಅದಂದರೆ ಈ ಕೇಳ ಕೇಳ್ತಾರೆ, ಕೆಲವರು ಕೇಳ್ತಾರೆ ಹೇಗೆ ಮಾಡಿದ, ಆದರೆ ನಾನು ಹೇಳ್ತೇನೆ ಅದು ಮಾಡಲಿಕ್ಕೆ ಏನೇ ಇದೆಲ್ಲ ಮಾಡೋದು ಮಾಮೂಲು ಇದು ಮಾಡೋದು ಮಾಡೋದು ಅಂತ ಹೇಳಿ ಹೇಳ್ತೇನೆ.
ಮಾಡಿ. ಓಕೆ.
ಅದು ಇನ್ನು ಈರ್ನ ಟೇಸ್ಟ್ ಬರೋಡತ್ತ ಐಕ್ ಬಡದ ಎಂಕ್ಲು ಮುಳು ಅಂತ ಹೇಳ್ತಾ ಇದ್ದಾರೆ.
ಹಾಂ. ಹ್ಮ್, ಹೇಳ್ತಾರೆ ಅಂತ.
ಈರ್ನ ಟೇಸ್ಟ್ ಬರೋಡು ಮಾಡೋದು ಎಂಕ್ಲು ಮಲ್ಪುಣೆ ಅವು ಕೆಲವು ಟೇಸ್ಟು ಪೂಜಿ ಅಂದ್ ಈರ್ನ ಪಾನಿ ಬರಂದಲ್ಲ ಎಂಕ್ಲೆ ಶೀತೋಗಲ ಎಡ್ಡೆ ಹಾಪಣದ ಕೆಲವರು ಇದಕ್ಕೆ ಪಾನಿ ಇದಕ್ಕಿಂದ ಕುಡಿಯೋರಿದ್ದಾರೆ.
ಹ್ಮ್. ಓಕೆ. ಹಾಂ, ಕುಡಿಯೋರಿದ್ದಾರೆ.
ಯಾಕಂದರೆ ಈ ಪಾನಿ ಕೊಡಿ ಸ್ವಲ್ಪ ಅಂತ ಇದನ್ನು ಕುಡಿಯೋರು, ಯಾಕಂದರೆ ಅಷ್ಟು ಮಾಡಿ ಕಾಳು ಮೆಣಸೆಲ್ಲ ಹಾಕಿ ಇದು ಮಾಡೋದಲ್ಲ, ಅದನ್ನೇ ಬಂದು ಕುಡಿಯೋರಿದ್ದಾರೆ ಮೇಡಮ್.
ಹ್ಮ್. ಓಕೆ. ಓಕೆ. ಹ್ಮ್.
ಅದನ್ನಾಗಿ ಇದಕ್ಕೆ ಈ ರೀತಿ ಹೋಗ್ತಾ ಇದೆ.
ಓಕೆ.
ಇನ್ನೇನು ಜೀವನದಲ್ಲಿ ಏನು ಆಗ್ತದಂತ ನನಗೆ ಹೇಳಲಿಕ್ಕೂ ಸಾಧ್ಯ ಇಲ್ಲ.
ಗೊತ್ತೇ ಸಾಧ್ಯ ಇಲ್ಲ.
ಹಾಂ, ಹಾಗೆ ಹಾಗೆ ನಡೀತಾ ಇದೆ.
ಹಾಗೆ ಎಷ್ಟು ದಿನ ಜೀವನ ನಮ್ಮ ದೇಹಕ್ಕೆ ಆಗ್ತದೆ ಅಷ್ಟನ್ನ ಮಾಡ್ತೀರಾ?
ಮಾಡ್ತೇನೆ. ನನಗೆ ಎಷ್ಟು ದಿನ ಅಷ್ಟು ಹೋಗಲಿಕ್ಕೆ ಸಾಧ್ಯ ಉಂಟು ಅಷ್ಟು ದಿನ ಮಾಡಬೇಕಂತ ಇದ್ದೇನೆ.
ಮಾಡ್ತೀರಾ ಮಾಡ್ತೀರಾ.
ಅಂದರೆ ನಾನು ಈ ಫುಟ್ಪಾತಲ್ಲಿ ವ್ಯಾಪ ವ್ಯಾಪಾರ ಮಾಡೋದಂತೇಳಿ ಅದನ್ನು ನಾಚಿಕೆ ಇಲ್ಲ.
ನಿಮಗೆ ನಾಚಿಕೆ ಇಲ್ಲ? ಓಕೆ, ಹೌದು, ನಾಚಿಕೆ ಇಲ್ಲ.
ಯಾಕಂದರೆ ಕೆಲವರು ನಾಚಿಕೆ ಮಾಡ್ತಾರೆ, ನನಗೆ ಆ ನಾಚಿಕೆ ಏನಿಲ್ಲ. ಯಾಕಂದರೆ ನಾನು ಇದರಿಂದ ಮುಂದೆ ಹೋ ಅಣ್ಣ ಕೊಟ್ಟ ಇದನ್ನು ಮರಿಬಾರ್ದು ಅಂತ ಈ ಫುಟ್ಪಾತಲ್ಲಿ ಅದು ನಾನು ಒಳ್ಳೆಯದಾಗಿದ್ದು ಅದು ನಡಿಬೇಕಂತ ನನ್ನ ಆಸೆ.
ಅನ್ನ, ಹೌದು, ಹಾಂ, ಹೌದು ಹೌದು ಹೌದು,
ನಾನು ಇರುವವರೆಗೆ ಅದು ನಡಿಬೇಕು.
ಹ್ಞೂ, ನಡಿಬೇಕು.
ಹಾಂ, ಕೆಲವರು ಕೆಲವರು ಹೇಳ್ತಾ ಇದ್ದಾರೆ ಈ ಟೇಸ್ಟ್ ಒಳ್ಳೆ ಇಜ್ಜಿ, ಇರ್ಲೆಕೊಂಡು ತಿನ್ನಲೇಕೊಂಡು ಆ ಪೂಜೆ ಅಂತ ಹೇಳ್ತಾರೆ.
ಓಕೆ ಓಕೆ ಅಂತ ಹಾಂ,
ಅದು ನಾನು ಆ ರೀತಿ ಅದನ್ನು ಮಾಡಿಕೊಡ್ತಾ ಇದ್ದೇನೆ.
ಓಕೆ,
ಹಾಂ, ಕೆಲವರು ಹೇಳ್ತಾರೆ ಹೇಗೆ ಗೊತ್ತುಂಟಾ, ಮಸಾಲೆ ಪುರಿ ತಿಂದಂಡ ಆ ಪೂಜಿ ಕೆಲವರು ಹೇಳ್ತಾರೆ.
ಹಾಂ, ಅಂದ
ಕೆಲವರು ಹೇಳ್ತಾರೆ ಆಡ ಸೆಟ್ಟಿನ ಮಸಾಲೆ ಪುರಿ ತಿಂದ ಆಳ ಆತುಜಿ.
ಹ್ಞೂ,
ಆದರೆ ಆ ರೀತಿ ಮಾಡಿದ್ರೆ ನಾವು ಒಟ್ಟರೆ ಮಾಡಿ ಕೊಡಲಿಕ್ಕೆ ಕೊಟ್ಟರೆ ಆಗಲಿಕ್ಕಿಲ್ಲ. ನಾವು ಕರೆಕ್ಟಾಗಿ ಮಾಡಿ ಅದಕ್ಕೆ ಬೇಕಾದ ಸಾಮಾನು ಹಾಕಿ ಮಾಡಿದ್ರೆ ಏನು, ಇದಕ್ಕೆ ಉರಿಗಡಲೆ ಹಾಕ್ತೇವೆ, ಉರಿಗಡಲೆ ಹಾಕಿ ಇದನ್ನು ಕಡಿದು ತೇನಿಕಾಯಿ ಹಾಕ್ತೇವೆ.
ಓಕೆ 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 ಓಕೆ. ಇಲ್ಲಿ ಬಟಾಣಿ ಬೇಯ್ತಾ ಉಂಟಲ್ಲ?
ಆ ಬಟಣಿ ಬೇಯ್ತಾ ಉಂಟು ಮೇಡಮ್.
ಓಕೆ,
ತೆಂಗಿನಕಾಯಿ ಕಸಕಸೆ ಎಲ್ಲ ಹಾಕಿ ಮಾಡೋದು.
ಹೌದು, ಓಕೆ, ಹಾಗೆ.
ಹಾಂ ಹೌದು. ಮತ್ತು ಇದು ಹಾಗೆ, ಇದು ಸಣ್ಣ ಇದು ಇದು ಉಂಟಲ್ಲ, ರುಚಿ ಗೋಲ್ಡು ಬರ್ತದೆ, ಪೂರಿ ಹಾಗೆ ಚಿರೋಟಿ ರವೆ, ಮತ್ತು ಇದು ಉಂಟಲ್ಲ ಅದು ಅಟ್ಟ ಉಂಟಲ್ಲ ಅಟ್ಟ, ಇದೆಲ್ಲ ಮಾಡಿ ಇದು ಮಾ ಇದು ಮಾಡೋದು.
ಹ್ಞೂ, ಪೂರಿ, ಹಾಂ, ಓಕೆ ಓಕೆ ಓಕೆ. ಹ್ಞೂ, ಡೈಲಿ ಕಸ್ಟಮರ್ ಎಷ್ಟು ಇರ್ಬೋದು ಸರ್ ನಿಮಗೆ? ಒಂದು
ಒಂದು ಡೈಲಿ ಒಂದು ನೂರು ನೂರೈವತ್ತು ಕಸ್ಟಮರ್ ಇದ್ದಾರೆ ಇದ್ದಾರೆ ನೂರೈವತ್ತು ಡೈಲಿ ಬರೋ ನೂರೈವತ್ತು ಕಸ್ಟಮರ್ ಇದ್ದಾರೆ, ನೂರೈವತ್ತು ಜನ
ನೂರೈವತ್ತು ಕಸ್ಟಮರ್ ಇರ್ಬೋದು ಡೈಲಿ ಬರುವವರು ಬರುವವರು. ಓಕೆ, ಆಗ ಎರಡು ರೂಪಾಯಿಂದ ಸ್ಟಾರ್ಟ್ ಆಗಿ ಆಗ ಇದ್ದವರು ಈಗ ಕೂಡ ಇದ್ದಾರೆ.
ಇದ್ದಾರೆ. ಅದೇ ಎಲ್ಲರೂ ಇದ್ದಾರೆ.
ಓಕೆ,
ಈಗ ಆ ಎರಡು ರೂಪಾಯಿ ತಿಂದವರು ಇವಾಗ ಸಹ ಇದ್ದಾರೆ, ಯಾರು ಇದಾಗಿಲ್ಲ ನೋಡಿ.
ಅದೇ ಆಗಲಿ, ಹೌದು ಹೌದು.
ಇವಾಗ ಪಾರ್ಸಲ್ ಹೋಯಿತು, ಪಾರ್ಸಲ್ ಒಂದು ಮೂರು ಪಾರ್ಸಲ್ ಹೋದ್ರು. ಅವರು ಹೋಗಲ್ಲ, ಅವರು ಎಷ್ಟೋ ವರ್ಷ ತಿಂದ, ಅವರು ವಕೀಲರು ಮೇಲೆ ತಿನ್ನೋರು, ಅವರು ಮೊದಲಿಂದ ತಿಂದವರು.
Okay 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 okay.
ಹಾಂ, ಪಾರ್ಸಲ್ ತಗೊಂಡು ಹೋಗ್ತಾರೆ, ಐದಾರು Parcel ತಗೊಂಡು ಹೋಗ್ತಾರೆ.
ಈಗ ನಿಮ್ಮನ್ನು ಮೂವತ್ತೈದು ವರ್ಷದಿಂದ ಕೈ ಹಿಡಿದ ಜನರಿಗೆ ಏನು ಹೇಳ್ತೀರಾ ಸರ್ ನೀವು?
ನಾನು ಅವ್ರಿಗೆ ಹೇಳೋದು ದೇವರು ನನ್ನ ದೇವರಂತ ನನ್ನ ನಂತೆ ಇಟ್ಟು ಇಟ್ಕೊಳ್ಳೋದು. ಯಾಕಂದರೆ ನನಗೆ ಗಿರಾಕಿ ಅಂತ ನನಗೊಂದು ಅಣ್ಣ ಕೊಡೋ ದೇವರಂತೆ ಅವ್ರನ್ನ ಇಟ್ಕೊಂಡಿದ್ದೇನೆ.
ಓಕೆ,
ಈ ಮೂವತ್ತು ಅಣ್ಣ ಕೊಟ್ಟು ಒಂದು ಇದು ಮಾಡಿದವರು ಅಂತ ಇಟ್ಕೊಳ್ಳೋದು.
ಹೇಳ್ಕೊಳ್ಳೋದಿರ
ಅವರು ಅವ್ರಿಂದ ನನ್ನನ್ನು ಅಷ್ಟು ಇದು ಮಾಡ್ತಾ ಇದ್ದೇನೆ ನಾನು.
ಹೇಳ್ಕೊಳ್ಳಿ. ಓಕೆ, ಅವ್ರಿಗೆ ಹಾಂ,
ಎಷ್ಟು ಬ ಹಾಂ ಅಷ್ಟೊಂದು ನನ್ನ ಒಳ್ಳೇದು ಮಾಡಿದ್ರಂತ ಅವ್ರನ್ನೊಂದು ಅಷ್ಟು ಇದು ಮಾಡ್ತಾ ಇದ್ದೇನೆ.
ಓಕೆ, ಜನಗಳೇ ನಿಮ್ಮ ದೇವರು, ದೇವರು ಹಾಗೆ ಅಲ್ಲ.
ಅದರಿಂದ ಹಾಂ ಜನಗಳೇ ನನ್ನ ದೇವರು ಅಂತ ಹೇಳ್ಕೊಂಡು. ಹಾಂ, ಅಂದರೆ ನನ್ನಿಂದಾಗಿ ನಾನು ಒಳ್ಳೇದಾಗಿದಲ್ಲ, ಜನಗಳು ಒಳ್ಳೆ ಮಾಡಿದಲ್ಲ, ನನ್ನಿಂದಾಗಿ ಒಳ್ಳೇದು ಮಾಡಿದ ನಾನು ಹೇಳಬೇಕಾದ್ರೆ ಬಾರಿ ಎಲ್ಲರೂ ಹೇಳ್ಬೇಕಾದ್ರೆ ನಾನಾಗಿ ಒಳ್ಳೇದಾಗಿಲ್ಲ, ಹತ್ತು ಜನ ಹೇಳಿ ಒಳ್ಳೇದಾಗಿದಲ್ಲ.
ಓಕೆ, ಹೌದು ಹೌದು, ಹ್ಞೂ, ಹಾಗೆ
ಹತ್ತು ಜನ ಇದ್ರ ಮುಂದೆ ನನಗೆ ಹೇಳಿ ಹೇಳಿ ಒಳ್ಳೆ ಒಬ್ಬ ಅವಳು ತಿನ್ಕ ಅವಳು ಮಾಡೋ ಅಂತ ಅಂತ ಹೇಳಿದಲ್ಲ, ನನ್ನಿಂದಾಗಿ ನಾನು ಹೇಳ್ಕೊಂಡು ಹೋಗಿದ್ದಲ್ಲ.
ಅಂದ ಓಕೆ.
ಅದರಿಂದಾಗಿ
ಮೈನ್ ಪಾಕ ಹೇಗೆ ಬರುದು ಸರ್ ಇದು?
ಮೇನ್ ಅಂದರೆ ಇದಕ್ಕೆ ಉರಿಗಡಲೆ ಕಸಕಸೆ ಎಲ್ಲ ಹಾಕಿ ಇದು ಮಾಡೋದು.
ಟೇ ಹ್ಞೂ, ಹ್ಞೂ, ಮಸಾಲೆ ಪುರಿ ಮಾಡ್ತಾ ಇದ್ದಾರೆ, ಟೇಸ್ಟ್ ನೋಡ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ ಅಂತ.
ಹೌದು,
ಜಾಸ್ತಿ ಯಾವ್ದು ಸರ್ ನಿಮ್ಗೆ ಸೇಲ್ ಆಗೋದು? ಜಾಸ್ತಿ ಸೇಲ್ ಆಗೋದು ಯಾವುದು?
ಜಾಸ್ತಿ ಸೇಲಾಗೋದು ಮಸಾಲೆ ಪುರಿ ಸೇಲಾಗೋದು, ಮಸಾಲೆ ಪುರಿ ಸೇಲಾಗೋದು.
ಜಾಸ್ತಿ ಮಸಾಲೆ ಪುರಿ.
ಅದು ಬಿಟ್ಟರೆ ಪಾನಿಪುರಿ, ಹಾಂ ಅದು ಬಿಟ್ಟರೆ ಬೇ ಬೇಲ್ಪುರಿ, ಸೇವ್ ಪುರಿ ಆಮೇಲೆ ಸೇಲಾಗೋದು.
ಹಾಂ, ಅದು ಪಾನಿಪುರಿ. ಹ್ಞೂ
ಯಾಕಂದರೆ ಅದು ಬಿಟ್ಟರೆ.
ಸರ್ ನಮಸ್ತೆ.
ನಮಸ್ತೆ.
ಆಟೋ ಚಾಲಕರಲ್ಲ ನೀವು?
ಹೌದೌದು, ಪ್ರಕಾಶ್ ಅಂತ.
ಹೆಸರು ಸರ್? ಅಂದರೆ ಎಷ್ಟು ಟೈಮಿಂದ ನೋಡ್ತಾ ಇದ್ದೀರಾ ಇವರನ್ನು ನೀವು?
ಈಗ ನಾವೊಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು ನೋಡುದು.
ನೋಡ್ತಾ ಇದ್ದೀರಾ?
ಹಾಂ ಹಾಂ ಹೌದೌದೌದು, ಒಳ್ಳೆದು, ಸೂಪರ್ ಟೇಸ್ಟ್.
ನಿಮ್ಮ ಸರ್ವಿಸ್ ಇರುವಾಗ ಅವರನ್ನು ನೋಡ್ತಾ ಇದ್ದೀರಾ? ಟೇಸ್ಟಲ್ಲಿ ಹೇಗಿದೆ ಸರ್? ಒಳ್ಳೆದಿದೆ.
ಹಾಂ, sullia ದಲ್ಲಿ ಹಾಂ ಒಳ್ಳೆ ಒಳ್ಳೆ ಅಭಿಪ್ರಾಯ ಉಂಟು, ಒಳ್ಳೆ ಒಳ್ಳೆ ಉಂಟು, ಚೆನ್ನಾಗಿದೆ.
ಜನ ಎಲ್ಲ ಏನು ಹೇಳ್ತಾರೆ? ಒಳ್ಳೆದುಂಟಲ್ಲ, ಚೆನ್ನಾಗಿದೆ. ಅಂದರೆ ಈಗ ಹೈಜೀನ್ ಎಲ್ಲ ಒಳ್ಳೆ ಮೇಂಟೈನ್ ಮಾಡ್ತಾರಾ? ಕ್ಲೀನಿಂಗ್ ಎಲ್ಲ ಚೆನ್ನಾಗಿದೆ.
ಹಾಂ, ಮಾಡ್ತೇವೆ. ಕ್ಲೀನಿಗೆ ತೊಂದರೆ ತೊಂದರೆ ಚೆನ್ನಾಗಿದೆ.
ಸರ್ ನಮಸ್ತೆ.
ನಮಸ್ತೆ.
ಹಾಂ, ಇಲ್ಲಿ ಹತ್ತಿರ ಆತ್ಮೀಯರು ನಿಮ್ಮದು ರಿಕ್ಷಾನಾ?
ಹಾಂ, ನಾನು ರಿಕ್ಷಾ ರಿಕ್ಷಾ ಹೌದು.
ರಿಕ್ಷಾ ಹೇಗಿದೆ ಸರ್ ಟೇಸ್ಟ್ ವೈಸ್?
ಟೇಸ್ಟ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಜನ ಎಂತ ಹೇಳ್ತಾರೆ ನಿಮಗೆ ಪರಿಚಯದವರೆಲ್ಲ?
ಹೌದು.
ಹೌದು, ಇದು ತುಂಬ ಇಲ್ಲಿಂದಲೇ ಥರ ಕೇಳ್ತಾರೆ, ಪಾರ್ಸಲ್ ಎಲ್ಲ ತಗೊಂಡು ಹೋಗ್ತೀನಿ ನಾನು.
ಹೇಳ್ತಾರೆ ಹೇಳ್ತಾರೆ.
ಹೌದು ಹೌದು.
ಸರ್ ನಮಸ್ತೆ.
ನಮಸ್ತೆ.
ಆಟೋನಾ ಪಾರ್ಟ್ ಟೈಮ್ ಮಾಡ್ತಾ ಇದ್ದೀರಾ?
ಹಾಂ ಹೌದು, ಪಾರ್ಟ್ ಟೈಮ್ ಆಗಿ. ಹಾಂ.
ಅಂದ್ರೆ ಈಗ ಏನ್ ಹೇಳ್ತೀರಾ ಇವರ ಬಗ್ಗೆ? ಈಗ ತುಂಬಾ ಜನರು ಜಾಬ್ ಎಲ್ಲ ಇಲ್ಲ, ಎಲ್ಲ ಕಷ್ಟ ಪಡ್ತಾ ಇರ್ತಾರೆ. ನೀವು ಕೂಡ ಪಾರ್ಟ್ ಟೈಮ್ ವರ್ಕ್ ಮಾಡ್ತಾ ಇದ್ದೀರಾ, ಒಳ್ಳೆ ಬಿಸ್ನೆಸ್ ಇದೆ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ?
ಹೌದು. ಹಾಂ ಹೌದೌದು, ಸ್ವಉದ್ಯೋಗ ತೊಂದರೆ ಇಲ್ಲ, ಒಳ್ಳೆ ವ್ಯಾಪಾರ ಆಗ್ತದೆ, ಜನ ಬರ್ತಾರೆ ನೋಡ್ತಾರೆ.
ಟೇಸ್ಟ್ ವೈಸ್ ಜನ ಬರ್ತಾರೆ, ನೋಡ್ತಾ ಇರ್ತೀರಾ ನೀವು?
ನೋಡ್ತಾ ಇರ್ತೇವೆ.
ಟೇಸ್ಟ್ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ, ಟೇಸ್ಟ್ ಚೆನ್ನಾಗಿದೆ.
ಸರ್ ನಮಸ್ತೆ.
ನಮಸ್ತೆ.
ಪಾರ್ಸಲ್ ತಗೊಂಡು ಹೋಗ್ತೀರಾ ಡೈಲಿ?
ಹೌದು, ಡೈಲಿ ಇಲ್ಲ, ವಾರಕ್ಕೊಂದು ಎರಡು ನಾಲ್ಕು ಸಲ.
ಡೈಲಿ ಇಲ್ಲ, ತಗೊಂಡು ಹೋಗ್ತೀರಾ?
ಹೌದೌದು.
ಯಾಕೆ ಇಲ್ಲಿಗೆ ಬರುದು ಯಾಕೆ?
sullia ದಲ್ಲಿ ಹುಟ್ಟು ಹಾಕಿದ್ದೇ ಇವರು.
ಬಿಟ್ಟು ಹಾಕಿದೆ ಇವರು
ಹಾಂ ಹಾಂ ಇವರ ಟೇಸ್ಟಿಗೆ ಯಾವುದು ಟೇಸ್ಟ್ ಇಲ್ಲ.
ಇಲ್ಲ.
ಹ್ಞೂ.
ಓಕೆ, ರೇಟ್ ಜಾಸ್ತಿ ಅಂತ ಹೇಳ್ತಾರಲ್ಲ ಜನ.
ರೇಟ್ ಫುಡ್ ಒಳ್ಳೆದಿದ್ರೆ ರೇಟ್ ಜಾಸ್ತಿ ಪ್ರಶ್ನೆ ಇಲ್ಲಲ್ಲ.
ಇಲ್ಲ ಅಲ್ಲ, ಹೌದು, ಹಾಗೆ ಚೆನ್ನಾಗಿದೆ ಎಂತ ಹೇಳ್ತೀರಾ ಅವರ ಬಗ್ಗೆ?
ಮೈನ್ ಫುಡ್ ಒಳ್ಳೆದಿರಬೇಕು ಅಷ್ಟೇ. ಹಾಗೆ ಚೆನ್ನಾಗಿದೆ. ಅವರು ಒಳ್ಳೆಯ ಒಳ್ಳೆ ವ್ಯಕ್ತಿ. sullia ದಲ್ಲಿ ನಾನು ನೋಡಿ ಸುಮಾರು ವರ್ಷ ಆಯಿತು.
ಹಾಗೆ ಒಳ್ಳೆಯ ವ್ಯಕ್ತಿ.
ಹಾಂ, ಒಳ್ಳೆಯದು, ಒಳ್ಳೆಯ ವ್ಯಕ್ತಿ.
ಎಸ್, ಮಸಾಲಪುರಿ ಟೇಸ್ಟ್ ಮಾಡ್ತಾ ಇದ್ದೇನೆ ನಾನು. ಕಳೆದ ಮೂವತ್ತ ಐದು ವರ್ಷಗಳಿಂದ ಪ್ರಭುಗಳ ಅಂಗಡಿಯ ಮುಂಭಾಗ ಚಂದ್ರಶೇಖರ ಶೆಟ್ಟಿ ಅವರು ಈ ಮಸಾಲಪುರಿ ಅಂಗಡಿಯನ್ನ ಪ್ರಾರಂಭ ಮಾಡಿ ಜನರಿಗೆ ರುಚಿಯನ್ನು ಉಣಬಡಿಸ್ತಾ ಇದ್ದಾರೆ. ಆವಾಗ ಎರಡು ರೂಪಾಯಿಗೆ ಮಸಾಲಪುರಿ ಸೇಲ್ ಮಾಡ್ತಾ ಇದೆ, ಇವಾಗ ನಲ್ವತ್ತು ರೂಪಾಯಿಗೆ ಸೇಲ್ ಮಾಡ್ತಾ ಇರುವಂತಹದ್ದು. ಆವಾಗ ಇದ್ದ ಕಸ್ಟಮರ್ ಈಗ ಕೂಡ ಬರ್ತಾರೆ. ಡೈಲಿ ನೂರ ಐವತ್ತು ಕಸ್ಟಮರ್ ಇದ್ದಾರೆ. ನಿಮ್ಮ ಟೇಸ್ಟ್ ಚಂದ್ರಣ್ಣ, ನಿಮ್ಮ ಟೇಸ್ಟ್ ಬೇರೆ ಎಲ್ಲಿ ಕೂಡ ಬರೋದಿಲ್ಲ ಅಂತ ಹೇಳುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಮೂರು ಮಕ್ಕಳು, ಮೂರು ಮಕ್ಕಳಲ್ಲಿ ಇಬ್ಬರಿಗೆ ಮದುವೆ ಮಾಡಿದ್ದೇನೆ, ಸ್ವಂತ ಮನೆ ಕಟ್ಟಿದ್ದೇನೆ, ಹೊಸತಾಗಿರುವಂತಹ ಕಾರನ್ನು ಖರೀದಿ ಮಾಡಿದ್ದೇನೆ, ಎಲ್ಲವೂ ಕೂಡ ಈ ಒಂದು ಮಸಾಲಪುರಿ ಅಂಗಡಿಯಿಂದ ಸಾಧ್ಯವಾಯಿತು ಅನ್ನುವಂತಹದ್ದು ಅವರ ಮಾತು. ಜೊತೆಗೆ ತಿಂಗಳಿಗೆ ಮೂವತ್ತು ಸಾವಿರವನ್ನ ನಾನು ಇನ್ಕಮ್ ಅನ್ನ ಗಳಿಸ್ತೇನೆ ಅನ್ನುವಂತಹದ್ದು ಅವರ ಮಾತು. ಹಾಗಾಗಿ ಸರ್, ನೀವು ತುಂಬಾ ಶ್ರಮಜೀವಿ, ನನ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ತನಕ ಜನರಿಗೆ ಮಸಾಲಪುರಿಯನ್ನು ಕೊಡ್ತಾ ಇರ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ರಿ.
ಹೌದು ಹೌದು ಹೌದು
ಆ ನಿಮಗೂ ಕೂಡ ಒಳ್ಳೇದಾಗ್ಲಿ ನಮ್ಮ ಸುದ್ದಿಯ ಕಡೆಯಿಂದ.
ಹೌದು
ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ, ಇನ್ನೂ ಕೂಡ ಕಸ್ಟಮರ್ ಬರ್ಲಿ.
ಹೌದು.
Thank you. S, ಇದಾಗಿತ್ತು ಇವತ್ತಿನ ಮೊದಲ ಸಂಚಿಕೆ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬಂಡಿ. ನೆಕ್ಸ್ಟ್ ಹೊಸ ಎಪಿಸೋಡ್ ಒಂದಿಗೆ ಮತ್ತೆ ಸಿಗ್ತೇನೆ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.